ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷ ಆಗಿ ಕಳೆದ 6-7 ವರ್ಷಗಳಿಂದ ನಿರಂತರವಾಗಿ ಭ್ರಷ್ಟಾಚಾರದ ಹೋರಾಟ ಮಾಡ್ತಾ ಇವತ್ತು ರಾಜ್ಯದಲ್ಲಿ ಒಂದು ಪ್ರಾಮಾಣಿಕ ರಾಜಕಾರಣವನ್ನು ಬಯಸುವಂತವರಿಗೆ ಒಬ್ಬ ಏನು ಒಂದು ನೀಲಿ ಕಣ್ಣಿನ ಹುಡುಗನ ತರ ಇರುವಂತಹ ರಘು ಜಾಣಗೆರೆಯವರನ್ನ ಅವನು ನರಾಧಮ, ನಿಮ್ಮ ಕಾಕಿ ಬಟ್ಟೆ ಹಾಕೊಂಡಿರುವಂತಹ ಮುರಳೀಧರ್ ಏಕವಚನದಲ್ಲಿ ಮಾತಾಡಿಸಿದಾಗ ನೀವು ಆತನನ್ನ ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ದಕ್ಷತೆ ಏನೇನು ಇಲ್ಲ ಅಂತ ಆಗುತ್ತೆ. ನೀವು ದುರ್ಬಲರಾಗಿದ್ದೀರಾ, ಅಸಹಾಯಕರಾಗಿದ್ದೀರಾ, ಇವರು ನಿಮ್ಮನ್ನ ಆಡಿಸ್ತಾ ಇದ್ದಾರೆ. ನಾಯಿ ಬಾಲವನ್ನ ಅಲ್ಲಾಡಿಸ್ಬೇಕು ಹೊರತು ಬಾಲ ನಾಯಿನ ಅಲ್ಲಾಡಿಸ್ಬಾರ್ದು. ಹಾಗಾಗಿ ಜಗದೀಶ್ ಹತ್ರ ಮಾತಾಡ್ತಿರುವಾಗ ಮುರಳೀಧರ್ ಬಂದು ಸ್ವಲ್ಪ ಇವ್ರ ಮೇಲೆ ಏಕವಚನದಲ್ಲೆಲ್ಲ ಮಾತಾಡಿ ಸ್ವಲ್ಪ ಇದು ಮಾಡಿದಾಗ ಆ ರೋಷ ಏನೋ ಇವ್ರನ್ನೇನೋ ಫಿಟ್ ಮಾಡ್ಬೇಕು ಅಂತ ಬಂದಾಗ ಇವರು ಇದೆಲ್ಲ ಬೇಡ ಅಂತ ಆಚೆ ಬಂದಾಗ ಅವ್ರು ಆಚೆ ಬಂದಿದ್ದನ್ನ ಆಚೆ ಇದ್ದಂತಹ ಶ್ರೀನಿವಾಸ ಮೂರ್ತಿ ಅವರು ವಿಡಿಯೋ ಮಾಡೋದಕ್ಕೆ ಬಂದಾಗ ಅಟ್ಟಾಡಿಸ್ಕೊಂಡು ಹೋಗಿ ವಿಡಿಯೋ ಕಿತ್ಕೊಂಡು ಅದೆಲ್ಲ ದಾಖಲಾಗಿದೆ, ಅದೆಲ್ಲ ವಿಡಿಯೋದಲ್ಲಿ ಬಂದಿದೆ. ಇಳ್ಕೊಂಡು ಇನ್ನೊಬ್ಬ ಯಾರೋ ಹೆಣ್ಣು ಮಗಳು, ಆಕೆ ಹೆಸರೇನೋ ಗೊತ್ತಿಲ್ಲ, ಚೆನ್ನೈಯನ್ನ ಹುಡ್ಕೊಂಡು ಹೋಗಿ ಎಳ್ಕೊಂಡು ಪೊಲೀಸರು ಕರ್ಕೊಂಡ್ ಬರ್ತಾ ಇದಾರೆ ಕೈಯಲ್ಲಿ. ಆದ್ರೆ ಇವಳು ಹಿಂದೆಯಿಂದ ಹೋಗಿ ಧಡಮ್ ಧಡಮ್ ಅಂತ ಹೊಡಿತಾಳೆ. ಅಲ್ವೇನಪ್ಪ? ಎಲ್ಲ ವಿಡಿಯೋ ಇದೆಯಪ್ಪ, ನಿನಗೆ ಗೊತ್ತಾಗಿದೆಯಲ್ಲ, ಬಿಸಿಲು ಗೊತ್ತಾಗಿಲ್ಲ, ನಾ ವಿಡಿಯೋದಲ್ಲಿ ನೋಡಿದ್ವಿ. ಸೊ ಆ ತರೀಕೆ ದಬ್ಬಾಳಿಕೆ, ದೌರ್ಜನ್ಯ ಈ ಭ್ರಷ್ಟ ಪೊಲೀಸರು KRS ಪಕ್ಷದವ್ರ ಮೇಲೆ ಮಾಡಿರುವಂತಹ ಯಾವ ತರದ ಹೊರಗಡೆ ರೋಡಲ್ಲಿ ಇವ್ರು ಇದ್ದಿದ್ದೆ 5-6 ಜನ, 5-6 ಜನರನ್ನ ಆ ತರಕ್ಕೆ ಪೊಲೀಸ್ ಸ್ಟೇಷನ್ ಎಳ್ಕೊಂಡು ಹೋಗೋ ಕರ್ಕೊಂಡು ಹೋಗೋ ಬರ್ತಾ ಇದ್ರು. ಆದ್ರೆ ಜೊತೆಯಲ್ಲಿರೋರ್ನ ಅದೇನೋ ಆಕೆಗೆ ಅದೇನು ಹುಚ್ಚು ಬಂದಿತ್ತೋ, ದೆವ್ವ ಹಿಡ್ದಿತ್ತು, ದೆವ್ವ ಮೆಟ್ಟಿತ್ತು. ನಿಜಕ್ಕೂ ಆಕೆಗೆ ದೆವ್ವ ಮೆಟ್ಟಿದ ದೆವ್ವದ ಹೆಂಗಸು ಆತ ನಮ್ಮ ಚೆನ್ನೈನನ್ನ ನಮ್ಮ SC/ST ಘಟಕದ ಏನಪ್ಪ ಆಗಿದೆ ಇವತ್ತು ರಾಜ್ಯ ಕಾರ್ಯದರ್ಶಿ, ರಾಜ್ಯ KRS ಪಕ್ಷದ ರಾಜ್ಯ SC/ST ಘಟಕದ ಕಾರ್ಯದರ್ಶಿ ಚೆನ್ನೈನನ್ನ ಆಕೆ ಎಗರೆಗರಿ ಬಿದ್ದು ದೆವ್ವ ಮೆಟ್ಟಿದವಳು ಹೊಡಿತಾಳೆ. ಇವತ್ತು ಅದಾದ್ಮೇಲೆ ಅವರು ನಿನ್ನೆ ರಾತ್ರಿ ಪ್ರೊಡ್ಯೂಸ್ ಮಾಡ್ತಾರೆ. ನಾನು ನಾಳೆಗೆ ಇನ್ನೊಂದು ನಾಳೆ ನಾಡಿದ್ದು ಬರಿತೀನಿ, ನನಗೆ ಅದು ಬಹಳ ದಿವಸ ಬರೀಬೇಕು ಅಂತಿದ್ದೆ. ರಾಜ್ಯದ ಎಲ್ಲಾ ನ್ಯಾಯಾಧೀಶರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಬೆಂಗಳೂರಿನ ಬಹುತೇಕ ನ್ಯಾಯಾಧೀಶರು ಇರುವಂತಹ ಜಾಗದಲ್ಲೇ ನಾನು ವಾಸ ಮಾಡ್ತಿರೋದು. ಎಲ್ಲಿ ಜುಡಿಷಿಯಲ್ ಬ್ಲಾಕ್ ಅಂತ ಏನ್ ಹೇಳ್ತಾರೋ ಕೋರಮಂಗಲ NGVನಲ್ಲಿ, ಅದರ ಪಕ್ಕದ ತುಂಗಭದ್ರಾ ಬ್ಲಾಕ್ ಅಲ್ಲಿ ನಾನು ವಾಸ ಮಾಡ್ತಾ ಇದ್ದೀನಿ. ನಾನು ನೋಡ್ತೀನಿ ರಾತ್ರಿ, ನಾನು ನಮ್ಮ ಶ್ರೀಮತಿ ನಾವು ಹಾಕೋದಾಗ ರಾತ್ರಿ 10 ಗಂಟೆಯಲ್ಲಿ 11 ಗಂಟೆನಲ್ಲಿ ಪೊಲೀಸರು ಕಿರಾತಕರು ಆ ಟೈಮಲ್ಲಿ ಪ್ರೊಡ್ಯೂಸ್ ಮಾಡೋದಕ್ಕೆ ತರ್ತಾರೆ ಜಡ್ಜ್ ಮನೆಗಳಿಗೆ. ಆ ಜಡ್ಜ್ ಆದವರಿಗೆ ಅವ್ರ ಪಾಪ ಅದೇನ್ ತಿಳುವಳಿಕಸ್ತ್ರೋ ಏನೋ ಗೊತ್ತಾಗ್ತಿಲ್ಲ. ರಾತ್ರಿ 11 ಗಂಟೆ 12 ಗಂಟೆನಲ್ಲಿ ಅವರು ಆಚೆ ಬಂದು ಮಕ್ಕಳು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಊಟ ಮಾಡಿ ಮಲಗಿದ್ದವರು ಇವ್ರು ಪೊಲೀಸರು ರಾತ್ರಿ ಹೊತ್ತು ಕರ್ಕೊಂಡು ಬರೋದೇ ಇವನ್ನ ಜೈಲು ಕಳಿಸ್ಬೇಕು, ರಿಮ್ಯಾಂಡ್ ಕಳಿಸ್ಬೇಕು, ಜುಡಿಷಿಯಲ್ ಕಸ್ಟಡಿ ಕಳಿಸ್ಬೇಕು ಅಂತ ಈ ಪೊಲೀಸರು ಇವರ ಕುತಂತ್ರವನ್ನ, ನೀಚತನವನ್ನ, ರಾಕ್ಷಸಿತನವನ್ನ ಅರ್ಥ ಮಾಡ್ಕೊಳ್ಳೋದಷ್ಟು ದುರ್ಬಲರು ಅಥವಾ ಮತಿಹೀನರು ನಮ್ಮ ಜಡ್ಜ್ಗಳು ಆಗ್ಬಿಟ್ಟಿದಾರ ಅಂತ ಅವಲನೆ ಮಾಡಬಾರ್ದು ಹೋಮ್ ಆಫೀಸ್ಗೆ, unless it's a national security issue. ಆದ್ರೆ ನಿನ್ನೆ ರಾತ್ರಿ ಎಷ್ಟು ಗಂಟೆಲಿ ಪ್ರೊಡ್ಯೂಸ್ ಮಾಡಿದ್ರಪ್ಪ? 11:30 ಪ್ರೊಡ್ಯೂಸ್ ಮಾಡಿದಾಗ 3 ಜನರಿಗೆ ಏನು ಮೊದಲು ಸುಳ್ಳು ಕೇಸ್ ಹಾಕಿ ಇವ್ರು ಯಾರನ್ನ ಬಂಧಿಸಿದ್ರು ಆ 3 ಜನರ ಮೇಲೆ 3 ಜನರನ್ನ ಜಡ್ಜು, ಒಳ್ಳೆಯ ಜಡ್ಜು ಪಾಪ ಅವ್ರನ್ನ ಸ್ವಾಗತಿಸ್ತೀವಿ, ಅವರು ಇವ್ರನ್ನ ಬಿಡುಗಡೆ ಮಾಡ್ತಾರೆ. ಆದ್ರೆ ಮಿಕ್ಕ 6 ಜನರನ್ನ ಅದೊಂದು ಸ್ವಲ್ಪ ಇವ್ರು ಹಾಕಿದ್ದ ಸೆಕ್ಷನ್ಗಳು ಆಗಿದ್ದಕ್ಕೆ ನಮ್ಗೆ ಗೊತ್ತಾಗಿದ್ದ ಮಾಹಿತಿ ಹೇಳ್ತೀನಿ, ಅದು ಬೇರೆ ಬೇರೆ ಏನಾಯ್ತು ಗೊತ್ತಿಲ್ಲ. ಅದಕ್ಕೆ ನಿನ್ನೆ ಜಡ್ಜಿ ಅವರಿಗೆ 6 ಜನರಿಗೆ ಜಾಮೀನು ನಿರಾಕರಿಸ್ತಾರೆ. ಇವತ್ತು ಮಧ್ಯಾಹ್ನ ನಮ್ಮ ವಕೀಲರು ಎಲ್ಲ ಸೇರಿ ವಾದ ಮಾಡಿದ ಕಾರಣಕ್ಕಾಗಿ ಇವತ್ತು 6 ಜನರಿಗೆ ಬೇಲಾಗಿದೆ. ಮೊದಲಿಗೆ ನಾನು ಈ ಶಶಿಧರ್, ಇದು ನೀವಿನ್ನೂ ಕಲ್ತಿಲ್ಲ, KRS ಸೈನಿಕರಾಗಿಲ್ಲ, ನೀವಿನ್ನೂ ಎಂಟ್ರಿ ಆಗ್ಲಿಂದ ಯುದ್ಧಕ್ಕೆ ಹೋಗ್ಬಿಟ್ಟಿದ್ದೀರಾ, ಟ್ರೈನಿಂಗ್ ತಗೊಳ್ದಿರ ಯುದ್ಧಕ್ಕೆ ಹೋಗ್ಬಿಟ್ಟಿದ್ದೀರಣ್ಣ. ಈ ತರ ಯಾರು ಮಾಡಬಾರ್ದು, ನೀವು ಸೈನಿಕರಾಗಲ್ಲ, ಆಯ್ತಾ? ಟಿ ಶರ್ಟ್ ಹಾಕೊಳ್ಬೇಕು, ನ್ಯಾಯ ಮಾತಾಡ್ಬೇಕು, ವಿಡಿಯೋ ಮಾಡ್ಕೊಳ್ಬೇಕು. ಪೊಲೀಸ್ ಸ್ಟೇಷನ್ಗೆ ನಾವೇ ಸಂತ್ರಸ್ತರಾಗಿದ್ರು ಹೋಗ್ಬೇಕು ಅಂದ್ರೂ ಯಾವುದೇ ಕಾರಣಕ್ಕೂ ಪೊಲೀಸರು ನಮ್ಗೆ ನ್ಯಾಯ ಕೊಡ್ತಾರೆ ನಂಬಲೇಬಾರ್ದು, ನಂಬಲೇಬಾರ್ದು. ನೀವು ನಾಲ್ಕು ಜನರಿಗೆ ಹೇಳೇ ಹೋಗ್ಬೇಕು. ನೀವು ಹೋಗಿರೋದು ನಮ್ಗೆ ಗೊತ್ತಾಗದೆ ಇದ್ದಿದ್ರೆ ನಿಮ್ಮನ್ನ ಇನ್ನೇನ್ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಅವನು ನಿಮ್ಗೆಲ್ಲ ಒದ್ದಿದ್ದಾನೆ ಅಂತಾನೆ ಅಂತೀರಾ? ಆ ನರಾಧಮ ಅವನಿಗೆ, ಅವನು ನಿಮ್ಮನ್ನ ಕೊಂದೇ ಬಿಡ್ತಾ ಇದ್ದ. ಅವನು ಅದೇನೋ ಡ್ರಗ್ಸ್ ಅಲ್ಲಿ ಇದ್ದಾನೆ ಅನ್ಸುತ್ತೆ, ಅವನು ಯಾರೋ ಮುರಳೀಧರ್ ಅವನೇನೋ ಮತ್ತಲ್ಲಿದ್ದಾನೆ, ಅಧಿಕಾರದ ಮತ್ತು ಅಥವಾ ಗಾಂಜಾ ಮತ್ತಲ್ಲಿದ್ದಾನೆ ನೀಚ. ಹಾಗಾಗಿ ಹುಷಾರಣ, ಇಂಥ ರಾಕ್ಷಸರು ತಲೆ ಕೆಟ್ಟ ಅವರು ಗುಂಡೆ ಹೊಡೆದು ಬಿಡ್ತಾರೆ, ಹುಷಾರ್. ಆ ಜೀವ ತೆಗಿಯೋ ಕೇಸಲ್ಲ, ಅವ್ರು ಯಾರೋ ಶೆಡ್ಡಲ್ಲಿ ಹಾಕೊಂಡು ಹೊಡೆದು ತಂದ್ರಲ್ಲ, ಒಂದೊಂದ್ ಗಂಟೆ 2 ಗಂಟೆ ಆ ತರೀಕೆ ನಿಮ್ಮನ್ನ ಲಾಕಪ್ಪಲ್ಲಿ ಹಾಕೊಂಡು ಕೊಂದಾಕ್ಬಿಡ್ತಾರೆ ಈ ನರಾಧಮರು. ಅದ್ಯಾವ್ದಾದ್ರು ಬೇರೆ ಪ್ರಶ್ನೆ, ಆದ್ರೆ ಹುಷಾರಾಗಿರಿ, ಹೋಗ್ಬೇಡ. ನಾನು ಬಹಳ ಹಿಂಜರಿಕೆಯಿಂದ ಹಾರ ಆಗ್ತಾ ಇದ್ದೀನಿ. ಆದ್ರೂ KRS ಪಕ್ಷದ ನೂತನ ಸೇನಾನಿ ಶಶಿಧರ್ ಅವರಿಗೆ, ವಿಶ್ವನಾಥ್ ಮುನಿರಾಜು, ಇವ್ರು ನ್ಯಾಯ ಕೇಳಕ್ ಹೋಗಿದ್ದು, ಇವ್ರ ಮೇಲೆ ದಬ್ಬಾಳಿಕೆ ಮಾಡಿದಾಗ ಅವ್ರ ಮೇಲೆ ದೂರ್ ಕೊಡಕ್ ಹೋದ್ರೆ ಅವರ ಮೇದ್ಯ ತಿಂದಿಂತ ನೀಚರು ಇವ್ರನ್ನ ಏನು ಮ್ಯಾನ್ ಹ್ಯಾಂಡಲ್ ಮಾಡಿ ಮಾಡ್ತಾರೆ.
ಅಣ್ಣ, ಆ ಕಡೆಯಿಂದ ಹೋಗಿ, ಆ ಕಡೆಯಿಂದ ಹೋಗಿ, ಆ ಕಡೆಯಿಂದ ಫುಲ್ ಬಗ್ಗೋಗಿ.
ಹಾಗಾಗಿ ಇರ್ಲಿ ಇರ್ಲಿ ಇರ್ಲಿ. ಈಗ ಇಲ್ಲ, ಏ ಇರಯ್ಯ, ನೀನೇನು ಅರ್ಜೆಂಟ್ ಎಲ್ಲ ಪಾರ ಕೂಡ. ಚೆನ್ನಯ್ಯ ನಮ್ಮ ಪಕ್ಷದ SC/ST ಘಟಕದ ಕಾರ್ಯದರ್ಶಿ, ಹಿಂದಿನ ಕಿತ್ತೂರು ಸಂಘಟನಾ ಜಿಲ್ಲೆಯ ಅಧ್ಯಕ್ಷ. ಅವ್ರಿಗೆ ಪಾಪ ನಿಜಕ್ಕೂ ನಿನ್ನೆ ಬಹಳ ಹೊಡೆದಿದ್ದಾರೆ ಪೊಲೀಸರು. ಏನೋ ಹೊರಗಡೆನೆ ಹೊಡೆದಿದ್ದಾರೆ. ಹೊಡಿಲಿ, ಹೊಡೆದಿರೋದೆಲ್ಲ ದಾಖಲಾಗಿದೆಯಪ್ಪ. ಇವತ್ತು ಪೊಲೀಸರ ಬರ್ಬರತೆ, ಅವರ ದಬ್ಬಾಳಿಕೆ, ದೌರ್ಜನ್ಯ KRS ಪಕ್ಷದವ್ರು ನೋಡಿದ್ರೆ ಅವ್ರಿಗಿರುವಂತ ರೋಷ, ದ್ವೇಷ, ಅಸಹನೆ, ಕೋಪ, ತಾಪ, ರಾಕ್ಷಸತ್ವ ಎಲ್ಲವನ್ನೂ ಸಹ ಅವ್ರದ್ದೇನಿತ್ತು ಅದು ಇವತ್ತು ನಿಮ್ಮನ್ನ ಹೊಡೆಯೋದನ್ನ ನೋಡೋದ್ರ ಮೂಲಕ ರಾಜ್ಯ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ KRS ಪಕ್ಷದ ವೀರ ಸೇನಾನಿ ಚೆನ್ನಯ್ಯರವರಿಗೆ, ಇನ್ನೊಬ್ಬ ನಮ್ಮ ಶ್ರೀನಿವಾಸ ಮೂರ್ತಿ, ಅವ್ರು ಸ್ವಲ್ಪ ಶ್ರೀನಿವಾಸ ಮೂರ್ತಿ ಬಾಯ್ಜೋರು, ಆದ್ರೆ ನೋವನ್ನು ಬಯಸಿದ್ದಾರೆ.
ಸಿಕ್ಕಾಪಟ್ಟೆ ನೋವು ಅನುಭವಿಸಿದ್ದಾರೆ, ಸಿಕ್ಕಾಪಟ್ಟೆ
ನಿನ್ನೆ ಅವರು ವಿಡಿಯೋ ಮಾಡ್ತಿರೋವಾಗ್ಲೇ ಮುರಳೀಧರನ ಕಿತ್ಕೊಂಡಿದ್ದು ಅವನು ನರಾಧಮ. ಇವ್ರು ಯಾರು, ಇವ್ರಿಗೆ ಯಾವ ಅಧಿಕಾರ ಇದೆ ಯಾರೋ ವಿಡಿಯೋ ಲೈವ್ ಮಾಡ್ತಿರೋದನ್ನ ಕಿತ್ಕೊಳ್ಳೋದಕ್ಕೆ, ಫೋನ್ ಕಿತ್ಕೊಳ್ಳೋದಕ್ಕೆ? ಅಲ್ಲೇನೋ ಒಂದು ಹೀನಸ್ ಕ್ರೈಮ್ ಆಗಿ ಅಂತ ಸಂದರ್ಭದಲ್ಲಿ ಸಾಕ್ಷಿಗೆ ತಗೊಳ್ಬೇಕಾಗಿರೋದು ಫೋನು. ನಾವು ಹೇಳ್ತಾ ಬಂದಿದ್ದೀವಿ, ಇಷ್ಟು ಕೇಳ್ಕೊಂಡಿದ್ದೀವಿ, ಕೈ ಮುಗ್ದಿದ್ದೀವಿ, ಕಾಲಿಗೆ ಬಿದ್ದಿದ್ದೀವಿ, ಜಾಗೃತಿ ಮೂಡಿಸಿದೀವಿ. ಆದ್ರೂ ಈ ಕೆಲವು ಭ್ರಷ್ಟ, ನಾನು ಆಗ್ಲೇ ಹೇಳಿದಲ್ವಾ ಜಗದೀಶ್ DYSP ಅಲ್ವೇನಪ್ಪ ರಘು, ಡೀಸೆಂಟ್ ಮನುಷ್ಯ. ಆದ್ರೆ ಆ ಡೀಸೆಂಟ್ ಮನುಷ್ಯನ ಮುಂದೆನೆ ಈ ನರಾಧಮರು ಹೀಗೆಲ್ಲ ಮಾಡಿದ್ದಾರೆ ಅಂದ್ರೆ ಅವರ ದಕ್ಷತೆ ಏನು ಅನ್ನುವಂಥದ್ದು ಪ್ರಶ್ನೆ. ಆದ್ರೆ ಅವ್ರು ಕಿತ್ಕೊಂಡಿಲ್ಲ, ಆ ನರಾಧಮ ಮುರಳೀಧರ್ ಕಿತ್ಕೊಂಡಿದ್ದಾನೆ. ಕಿತ್ಕೊಂಡು ಇವ್ರ ಮೇಲೆ ಸಿಕ್ಕಾಪಟ್ಟೆ ದಬ್ಬಾಳಿಕೆ ಮಾಡಿದ್ರೆ ಲಾಕಪ್ಪಲ್ಲಿ ಹೊಡೆದಿದ್ದಾರೆ ತಾನೆ,
ಹೊಡೆದಿದ್ದಾನೆ.
ರಕ್ತ ಸೋರ್ತಾ ಇದ್ರು ನೋವು
ರಕ್ತ ತೋರ್ತಿದೆ.
ವರ್ಸ್ಕೊಂಡು ವರ್ಸ್ಕೊಂಡು ಹೊಡಿತಾ ಇದ್ದ ಸರ್.
ನಮ್ದೇನೋ ಒಂದು ಇಲ್ಲೊಂದು ಸ್ವಲ್ಪ ಸಮಸ್ಯೆ ಇದೆ, ನ್ಯಾಯಾಧೀಶರುಗಳು ಇವ್ರನ್ನ ಹೊಡೆದ್ರು ನಿಮ್ಮನ್ನ ಹೊಡೆದ್ರು ಅಂತ ಕೇಳಿಲ್ಲ ಅನ್ನುವಂತ ಒಂದು ಮಾಹಿತಿ ಬರ್ತಾ ಇದೆ. ಅದಕ್ಕೆ ನಾವು ಮತ್ತೆ ನೆಕ್ಸ್ಟ್ ಅಪಿಯರ್ ಆದಾಗ ಹೊಡೆದ್ರು ಅಂತ ಹೇಳ್ಬೇಕು. ಇವಾಗ MLC ಮಾಡಿಸ್ತಾರೆ, ಇವ್ರು ಮಾಡಿಸ್ತಾರೆ. ಶ್ರೀನಿವಾಸ ಮೂರ್ತಿ ಸ್ವಲ್ಪ ಅದೇನೋ ನಾವೇನು ಹೇಳಕ್ಕಾಗಲ್ಲ, ನಾನೇನು ಇದು ಆದ್ರೂ ಏನು ಒಳ್ಳೇದು ಇಲ್ಲ ಅಲ್ಲ, ಜಡ್ಜ್ ಮುಂದೆ ಅಲ್ಲಪ್ಪ, ಆಚೆ ಮಾತಾಡ್ತಿದ್ಯಲ್ಲ ನಾ.
ಇಲ್ಲ ಸರ್, ರಘು ಹೇಳಿದ್ರು ಮಾತಾಡಬಾರ್ದು ಅಂತ, ಅದಕ್ಕೆ ಮಾತಾಡ್ಲಿಲ್ಲ ಅಲ್ಲಿ ಜಡ್ಜ್ ಮುಂದೆ.
ಇರ್ಲಿ, ನ್ಯಾಯನೇ ಮಾತಾಡದೆ, ಆದ್ರೆ ಸ್ವಲ್ಪ ಸಮಯ ಸಂದರ್ಭ ನೋಡ್ಬೇಕು. ಶ್ರೀನಿವಾಸ ಮೂರ್ತಿ ಅವರಿಗೆ ಇಲ್ಲಪ್ಪ ಇನ್ನೊಂದು ನಮ್ಮ ರಘು ಜಾಣಗೆರೆ KRS ಪಕ್ಷದ ವೀರ ಸೈನಿಕ, ಸಂಸ್ಥಾಪಕ ಕಾರ್ಯದರ್ಶಿ, ಹಾಲಿ ಕಾರ್ಯಾಧ್ಯಕ್ಷ ರಘು ಜಾಣಗೆರೆ ಅವರಿಗೆ. ಇದು ಇಬ್ರದ್ದು ಕತೆ ಒಂದು ಹೇಳ್ಬೇಕು. ನಿನ್ನೆ ನಾನು ನಮ್ಮ ಪಕ್ಷದ ಕಚೇರಿಗೆ ಹೋಗಿದ್ದೆ. ನಿನ್ನೆ ಮಧ್ಯಾಹ್ನ 1:30ನಲ್ಲಿ ಜೊತೆ ಕೂತು ಊಟ ಮಾಡಿದ್ರ ಇಲ್ವೋ ನೀವು? ನಮ್ಮ ಮೂರ್ತಿ ಅವರು ನಮ್ಮ ರಾಜ್ಯ ಕಾರ್ಯದರ್ಶಿ, ನಾನು ಆಫೀಸ್ ಬರ್ತೀನಿ ಅಂತೇಳಿ ನಾನು ನಮ್ಮ ಶ್ರೀಮ ಸುಪ್ರಿಯಾ ಆಫೀಸ್ಗೆ ಹೋಗ್ತೀವಿ ಬರ್ತೀವಿ ಅಂತ ಗೊತ್ತಾಗಿ ಅವರು ಅಣಬೆ ಬಿರಿಯಾನಿ ಮಾಡಿಸ್ಕೊಂಡು ಬಂದಿದ್ರು. ಅಣಬೆ ಬಿರಿಯಾನಿ ಮಾಡಿಸ್ಕೊಂಡು ಜಾಸ್ತಿ ತಂದಿದ್ರು. ಅದಕ್ಕೆ ಇವ್ರು ಇಬ್ರಿಗೂ ತಿಂದೇನಪ್ಪ ನೀನು ತಿಂದ್ರ ಇಲ್ಲ ನೀವು? ತಿನ್ನ ನನ್ನೇ ಪರಿಚಯ ಮಾಡ್ಕೊಂಡೆ. ಪಾಪ ಇವರು ಶನೇಶ್ವರ ದೇವಸ್ಥಾನದಲ್ಲಿ ಪೂಜಾರರು, ಅರ್ಚಕರು. ಈಗ ಈ ಶನೇಶ್ವರನ್ಗೆ ಹೇಳು,
ಹೇಳಿ ಅಲ್ಲೇ ಹೇಳಿದಾರೆ ಸರ್.
ಶನೇಶ್ವರ ನೀನು ಇವನು ಬೆನ್ನ ಹತ್ತಬೇಕು ಅಂತ. ಯಾವ್ಯಾವ ಇದು ನವರಾತ್ರಿ, ದಸರಾ, ಮಹಿಷಾಸುರ ಮರ್ದಿನಿ ಸಮಯ ಇದು. ರಾಕ್ಷಸರ ನಿರ್ಮೂಲನೆ ಆಗ್ಲೇಬೇಕು, ಆಗ್ಲೇಬೇಕು, ಸಂಹಾರ ಆಗ್ಲೇ, ದುಷ್ಟ ಸಂಹಾರ ಆಗ್ಲೇಬೇಕು.
ಆಗ್ಲೇಬೇಕು.
ನೀನು ಶನೇಶ್ವರನಿಗೆ ಹೇಳು, ಹೇಳ್ಬೇಕು, ಶನೇಶ್ವರ
ಪೊಲೀಸವರು ನಮ್ಮ ದೇಹದಿಂದ ರಕ್ತ ತೆಗಿಬೋದು, ಆದ್ರೆ ನಮ್ಮ KRS party ಮೇಲಿರೋ ಅಭಿಮಾನ, ನಾಡಿನ ಜನತೆಗೆ ಹೋರಾಡೋದಕ್ಕೆ ಒಳ್ಳೇದ್ ಮಾಡಕ್ಕೆ ಏನು ಹೋರಾಡ ಅದನ್ನ ಮಾತ್ರ ಎಂದಿಗೂ ತೆಗಿಯಕ್ಕಾಗೋದಿಲ್ಲ.
ಗಡ್ಡದ ಬಗ್ಗೆ ಅವಹೇಳನ ಮಾತಾಡಿದಾರೆ ಸರ್.
ಜೈ ವೀರ ಸೇನಾನಿ ವೆಂಕಟರಮಣರಿಗೆ. ಇನ್ನೊಬ್ರು ಪಾಪ ಹೇಳೋದ್ ಬೇಡ, ಇಬ್ರು ಜೊತೆಗೆ ಇದ್ರು. ನಿನ್ನೆ ನನ್ನ ಕೈಲೆಲ್ಲ ಮಾತಾಡ್ಸ್ಕೊಂಡು ಚೆನ್ನಾಗಿ ಫೋಟೋ ಎಲ್ಲ ತೆಗೆಸ್ಕೊಂಡ್ರನಪ್ಪ, ತೆಗೆಸ್ಕೊಂಡ್ರ ಇಲ್ವಾ? ತೆಗೆಸ್ಕೊಂಡು ಶಿವಕುಮಾರ್ ರೆಡ್ಡಿ ಅಂತ, ಯಾವ ಊರಣ್ಣ? ಸ್ವಂತ ಬಾಗೇಪಲ್ಲಿ. ಪಾಪ ಮನೆಯವ್ರು ನೋಡ್ತೀರಿ ಏನ್ ಅನ್ಕೊಳ್ತಾರೋ, ಹುಷಾರಾಗಿರಣ್ಣ, ಚೆನ್ನಾಗಿರಪ್ಪ.
ಸರ್, ಹೆಣ್ಣು ಬರ್ತಿದ್ರು ಅಂತ ಹೇಳ್ತಿದ್ದಾರೆ ಸರ್.
ಆಮೇಲೆ ಎರಡು ಹೆಣ್ಣು ಹುಲಿ ಸಿಂಹಗಳಿಗೆ ಜನ್ಮ ಕೊಟ್ಟಿರುವಂತ ತಂದೆ ಎಲ್ಲಮ್ಮ ಅವ್ರ ನಿಮ್ಮ ಮನೆಯವರು ಬಾರವ ಬಾರವ ಬಾರಮ್ಮ, ನಿಂತ್ಕೊಳ್ಳಮ್ಮ.
ಹೋಗಿ ಬನ್ನಿ, ಹೋಗಿ.
ಶಿವಕುಮಾರು, ಶಿವಕುಮಾರ್ ಎಲ್ಲ ಇನ್ನೊಂದ್ ಕೊಡಪ್ಪ. ಎರಡು ಅವ್ರ ಮನೇಲಿ ಇಬ್ರು ಹೆಣ್ಣು ಮಕ್ಳಿದಾರೆ. ನಾವು ಹಿಂದೆ ಅವರು ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದಂತವ್ರು. ನಾವು ಅವ್ರ ಮನೆಗೆ ಹೋಗಿದ್ವಿ, ಅವ್ರ ಪ್ರಚಾರಕ್ಕೆ ಹೋಗಿದ್ವಿ. ಅವ್ರ ಹೆಣ್ಣು ಮಕ್ಕಳು ಯಾವ ತರಕ್ಕೆ ಬಂದು ಅಪ್ಪನ ಬಗ್ಗೆ, ಶಿವಕುಮಾರ್ ನೋಡೋದಕ್ಕೆ ಹಿಂಗೆ ಬಹಳ ಸಾಧು ಮನುಷ್ಯ ಅಲ್ವಾ? ಇಲ್ಲ ಬೇರೆ ಏನಾದ್ರು ಮುಖ ಇದೆಯಾ? ಸಾಧು ಮನುಷ್ಯ. ಯಾಕಂದ್ರೆ ನಾನು ಅದನ್ನ ಯಾಕೆ ನಂಬ್ತೀನಿ ಅಂದ್ರೆ ಅವ್ರ ಮಕ್ಕಳು ಈ ಮನುಷ್ಯನ ಬಗ್ಗೆ ತೋರಿಸಿದ ಪ್ರೀತಿ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು ಅಲ್ವಾ ತಾಯಿ? ಮಕ್ಕಳು ಪ್ರಾಣ ಬಿಟ್ಕೊಳ್ತಾರೆ, ಬಹಳ ಅಪರೂಪ ಅಂತದ್ದು ಇವತ್ತಿನ ಕಾಲದಲ್ಲಿ. ಆದ್ರೆ ಶಿವಕುಮಾರ್, ನೀವು ನಿನ್ನೆ ಇದ್ದಿದ್ದು ಇದೊಂದು ಏನು, ನಾವು ಒಳ್ಳೆಯ ಕಾರ್ಯಕ್ಕಾಗಿ ಹೋಗುವಾಗ ಆಗುವಂತದ್ದು. ನಿಮ್ಮ ಮಕ್ಕಳಿಗೆ ಧೈರ್ಯ ಹೇಳ್ಬೇಕು, ನಿಮ್ಮ ಮಕ್ಕಳಿಗಾಗಿ ನಾವು ಹೋರಾಟ ಮಾಡ್ತಿರೋದು ಅಂತ.
ಅದು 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 ಹೇಳ್ತೀನಿ.
ನಿಮ್ಗಾಗಮ್ಮ, ನಿಮ್ಮಂಥವ್ರಿಗೆ, ನಿಮ್ಮ ಮುಂದಿನ ತಲೆಮಾರಿಗೆ, ಅಸಹಾಯಕರಿಗೆ, ಅಬಲರಿಗೆ ನಾವು ಹೋರಾಟ ಮಾಡ್ತಿರೋಕ್ಕಿಂತ ತೊಂದರೆ ಆಗಿದೆ ಅಂತ ಹೇಳ್ಬೇಕು.
ಇಲ್ಲ, ಮುಂದಿನ ದಿನಗಳಲ್ಲಿ ಅವ್ರನ್ನೇ ಮುಂದಕ್ಕೆ ರಾಜಕೀಯ ನಮ್ಮ ಪಕ್ಷದ ಸೇನಾನಿಯಾಗಿ ಮಾಡ್ತೀನಿ.
ಬರ್ಬೇಕು, ಒಳ್ಳೆ ಜನ ರಾಜಕೀಯಕ್ಕೆ ಬರ್ಬೇಕು. KRS ಪಕ್ಷದ ವೀರ ಸೇನಾನಿ ಶಿವಕುಮಾರ್ ಅವರಿಗೆ.
ಜೈಲಲ್ಲಿ ಟೂರ್ ಮ್ಯಾನೇಜರ್ ತರ ಇದ್ರು ಇವರು.
ಅಲ್ಲ, ಹಿಂದೆ ಹೋಗಿ ಬಂದಿದ್ದೀರಾ?
ಹಾಂ ಸರ್, ಹೋಗಿದೆ.
ಹೋಗಿದ್ದೀರಾ? ಪದೇ ಪದೇ ಹೋಗ್ಬೇಡಿ.
ಇಲ್ಲ ಸರ್, 25 ವರ್ಷದಿಂದ ಸರ್.
ಪೊಲೀಸರು ಕೇಸುಗಳಂತೂ ಏನ್ ನ್ಯಾಯ ಹೋರಾಟಕ್ಕಾಗ ಅಥವಾ ಏನೋ ಬೇರೆ
ಹೋರಾಟಕ್ಕೆ ಲಾಯರ್ ಕೊಡ್ತಾರೆ.
ಇರ್ಲಿ, ಯಾವ್ದು ಪರ್ಸನಲ್ ಹೊಡೆದ್ರೆ ಏನ್ ತಪ್ಪೇನಿಲ್ಲ, ಅದೇನು ದೊಡ್ಡ ಶಿಕ್ಷೆಗಳಾಗಲ್ಲ. ಇರ್ಲಿ, ಯಾವ್ದೋ ಒಂದು ಲಾಯರ್ ಅಂದ್ಬಿಡಿ, ಅಡ್ವೊಕೇಟ್ ಅಂತ. ಆ ಲಾಯರ್ ನೀವೇ ಕೊಟ್ಟಿದ್ದೀರಾ? ಯಾರೋ ಅಡ್ವೊಕೇಟ್ಗಳು ಕೊಟ್ಟಿದ್ದೀರಾ ಅಲ್ವಾ? ಲಾಯರ್ಗೂ ಅಡ್ವೊಕೇಟ್ಗೆ ವ್ಯತ್ಯಾಸ ಇದೆ. ಲಾಯರು ಸ್ವಲ್ಪ ಸತ್ಯ ನ್ಯಾಯಕ್ಕಾಗಿ ಹೋರಾಡ್ತಾರೆ, ಅಡ್ವೊಕೇಟ್ಗಳು ಫೀಸ್ ಕೊಟ್ಟರೆ ಪ್ರಾಮಾಣಿಕ ಕೆಲಸ ಮಾಡ್ತಾರೆ, ಅವ್ರಿಗೇನು ತಪ್ಪೇನಿಲ್ಲ. ಹಾಗಾಗಿ ಲಾಯರ್ ಕೊಡ್ತಿದ್ದೆ ಅಂತ ಹೇಳ್ಬೇಡಿ ಇವತ್ತಿಂದ. ಅಡ್ವೊಕೇಟ್ಗೂ ನಮಗೂ ಗಲಾಟೆ ಆಗಿತ್ತು, ವಕೀಲರಿಗೆ ಯಾರೋ ಹೊಡೆದ್ಬಿಟ್ಟಿದ್ದೆ ಅಂತೇಳಿ. ಬಂಧುಗಳೇ, ಇಷ್ಟು. ಇನ್ನು ಮಿಕ್ಕಿದ ವಿಚಾರವನ್ನ ನಮ್ಮ ರಘು ಜಾನ್ಗರ್ ಹೇಳ್ತಾರೆ. ಅದ್ರ ಜೊತೆಗೆ ಚೆನ್ನೈನಿಗೆ ಅವ್ರ ಮನೆಯವರು ಬಹಳ ಬಡತನದಲ್ಲಿರುವಂತ ಸಾಮಾನ್ಯ ಹಿನ್ನೆಲೆಯ ಕುಟುಂಬದವರು. ಇವತ್ತು ಮಧ್ಯಾಹ್ನ ಅವ್ರ ಮನೆಯವ್ರು, ನಾನು ಯಾರು ಏನು ಅಂತ ಹೇಳೋದಿಲ್ಲ. ನಾವು ರಘು ಜಾಣಗೆರೆ ಅವರ ಶ್ರೀಮತಿ ಉಷಾ ಜೊತೆಗೆ ನಾನು ಮತ್ತು ಸುಪ್ರಿಯಾ ಇಬ್ರು ಮಧ್ಯಾಹ್ನ ಬಂದ್ವಿ. ಬಂದು ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಇವತ್ತು 4ನೇ ಶನಿವಾರ ಬಿಡೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಇಲ್ಲೇ ಬಂದು ನಾವು ಅದೆಲ್ಲ ಮುಗಿದ ಮೇಲೆ ಮಳೆ ಬರ್ತಾ ಇತ್ತು, ಇಲ್ಲೇ ಬಂದು ಊಟ ಮಾಡಿದ್ವಿ ಅವ್ರ ಕುಟುಂಬದವರು ಮತ್ತು ನಾವು. ಅದೇ ಸಮಯದಲ್ಲಿ ಒಬ್ಬ ಹೆಣ್ಣು ಮಗಳು ಬಂದ್ರು. ಬಂದು ನಾನು ನೋಡಿ ಸಾರ್ ಹಿಂಗ ಹಿಂಗ ಆಗ್ಬಿಡ್ತು ನೋಡಿ, ನಾನು ಇದಕ್ಕಿದ್ದಂಗೆ ಅಳೋದಕ್ಕೆ ಶುರು ಮಾಡ್ಬಿಟ್ರು. ಯಾರಮ್ಮ ನೀನು ಅಂದಾಗ ನಾನು ಚೆನ್ನೈ ಹೆಂಡತಿ ಸಿರುವಂತಮ್ಮ, ಏನಪ್ಪ ಹೆಸರು, ಸಿರುವಂತಮ್ಮ ಅಂತ ಹೇಳಿದ್ರು. ಸೊ ನಾನು ಸ್ವಲ್ಪ ಸಮಾಧಾನ ಮಾಡಿ, ಅದೇನೋ ಕಾಫಿ ಟೀ ಕುಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಜೊತೆಗೆ ಕರ್ಕೊಂಡೋಗಿ ಮೆಟ್ರೋ ತನಕ ಉಷಾ ಮತ್ತೆ ಅವ್ರ ಇವ್ರಿಗೆ ಕಳ್ಸಿದ್ವಿ. ಅವ್ರು ಇನ್ನೂ ಫೋನ್ ಮಾಡಿದಾರೋ ಇಲ್ವೋ. ಚೆನ್ನೈನಿಗೆ ಒಬ್ಬ ದಲಿತ ಸಮುದಾಯದ ಯುವಕ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿರುವಂತಹ ಯುವಕ, ವಿಶೇಷವಾಗಿ ಸಂಘಟನೆಯಲ್ಲಿ ಸ್ವಲ್ಪ ಕೊರತೆ ಇತ್ತು. ನಾನು ಚೆನ್ನೈನಿಗೆ ಬರಲ್ಲ ನೇರವಾಗಿ ಹಲವಾರು ಸಂದರ್ಭದಲ್ಲಿ ಹೇಳಿದ್ದೀನಿ. ಯಾಕಂದ್ರೆ ಚೆನ್ನಯ್ಯ ಒಬ್ಬ ಹೀರೋ ಆಗೋದಿಕ್ಕೆ ಹೋದಂತ ವ್ಯಕ್ತಿ. ಲೀಡರ್ ಆಗ್ರಯ್ಯ, ಲೀಡರ್ ಆಗ್ರಿ, ಹೀರೋ ಆಗ್ಬೇಡಿ ಅಂತ ನಾನು ಹೇಳಿ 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 ಚೆನ್ನೈನ ಜೊತೆ ಸಾಕಷ್ಟು ನಾನು ಬೈದಿದ್ದೀನಿ. ಚೆನ್ನೈಗೆ ಬೈದಿನೇನಪ್ಪ, ಹೊಗಳಿದ್ದೀನ, ಬೈದಿದ್ದೀನಿ, ಚೆನ್ನಾಗಿ ಬೈದಿದ್ದೀನಿ. ಯಾಕಂದ್ರೆ ಇಂಥ ಸಮಯದಲ್ಲಿ ಅವ್ನು ಯಾವನೋ ಬಂದು ಹಾಕಿದ್ರಲ್ಲ ವಿಡಿಯೋ, ನಾವು ನೋಡ್ತಿದ್ವಲ್ಲ, 10 ಲಕ್ಷ ಜನ 20 ಲಕ್ಷ ಜನ ಫಾಲೋವರ್ಸ್ ಇದಾರಂತೆ. ಅವ್ನ ಜೈಲ್ ಮುಂದೆ ಕೂತಾಗ ಅವನ ಹಿಂದೆ ಒಂದು ನರಪಿಳ್ಳೆ ಇಲ್ಲ. ಇದ್ರೇನಪ್ಪ ಪೊಲೀಸ್ ಸ್ಟೇಷನ್ ಮುಂದೆ ಕೂತಾಗ ಯಾವ ಹೆಸರೇನು ಹೇಳೋದು ಬೇಕಾಗಿಲ್ಲ. ಇಂಥ ಹಲವಾರು ಏನು ಫೇಸ್ಬುಕ್ ಸೆಲೆಬ್ರಿಟಿಗಳನ್ನ ಅಥವಾ ಇನ್ನೊಂದು ಏನಂತಾರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳನ್ನ ನಾವು ನೋಡಿದ್ವಿ. ಸುಮ್ಮನೆ ಅಲ್ಲಿ ಬಾರ್ದು ಲೈಕ್ ಹೋಗ್ತಾರೆ ಅಥವಾ ಇನ್ನೊಂದಂತಾರೆ, ಫಾಲೋ ಮಾಡ್ತಿರ್ತಾರೆ, ಎಂಟರ್ಟೈನ್ಮೆಂಟ್ ಜನಕ್ಕೆ. ಆದ್ರೆ ಅವ್ರ ಹಿಂದೆ ಒಬ್ಬ ಗತಿ ಇರೋದಿಲ್ಲ. ಅವರು ಹೀರೋಗಳು. ನೀವೇನಾಗ್ಬೇಕು? ಸೈನಿಕ ಲೀಡರ್ಗಳಾಗ್ಬೇಕು, ನಾಯಕರಾಗ್ಬೇಕು. ಹಾಗಾಗಿ ಚೆನ್ನಯ್ಯ ಕಳೆದ ಒಂದು 6 ತಿಂಗಳಲ್ಲಿ ನಾನು ನೋಡಿದಾಗ ಸಾಕಷ್ಟು ಬದಲಾವಣೆ ಆಗಿರುವಂತ ಯುವಕ, ಒಂದು ಒಳ್ಳೆಯ ನಾಯಕತ್ವವನ್ನ ಬೆಳೆಸ್ಕೊಂಡು ಮೆಂಬರ್ಶಿಪ್ ಮಾಡಿಸ್ತಾ ನಾಯಕತ್ವವನ್ನ ಕೊಡ್ತಿರುವಂತ ಯುವಕ. ಇವಾಗ ನಮ್ಮ ಪಕ್ಷದ ರಾಜ್ಯ SC/ST ಘಟಕದ ಕಾರ್ಯದರ್ಶಿ ಅವರಿಗೆ ಮತ್ತು ಶಿವಕುಮಾರ್ ನಮ್ಮ ಶ್ರೀನಿವಾಸ ಮೂರ್ತಿಗೆ ತುಮಕೂರು ಘಟಕದ ಜಿಲ್ಲಾಧ್ಯಕ್ಷ, ಇವ್ರಿಗಿಬ್ರಿಗೂ ಪೊಲೀಸರು ಬಹಳ ಹೀನಾಯವಾಗಿ ನಡ್ಸ್ಕೊಂಡಿದ್ದಾರೆ. ಮತ್ತೆ ಮಿಕ್ಕವ್ರಿಗೂ ಏನ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಅವರಿಬ್ಬರಿಗೆ ಮಾತ್ರ. ಹಾಗಾಗಿ ಮತ್ತೆ ಆ ಶಶಿಧರ್ ಮುಂದೆ ಇದ್ದು ಮೊದಲೋಗಿದ್ದಂತ ಮೂವರಿಗೆ ನಾನು ಹಾಗಾಗಿ ಚೆನ್ನೈನಿಗೆ ಧೈರ್ಯ, ಚೆನ್ನೈ ಸೇರಿದ ಜನರಿಗೂ ಪಕ್ಷ ನಿಮ್ ಜೊತೆಗಿದೆ, ನೀವು ಧೈರ್ಯ ಕಳ್ಕೊಂಬೇಡಿ, ಇಂಥದ್ದಾಗುತ್ತೆ. ಇವಾಗ ಆಕ್ಚುಲಿ ಈಗಲೇ ನಾನು ಜೈಲ್ಗೆ ಹೋದ್ರು ಆಶ್ಚರ್ಯ ಇಲ್ಲ, ಆ ಥರದ ಘಟನೆ ನಡೆದಿದೆ, ನಾನು ಹೇಳಕ್ ಹೋಗೋದಿಲ್ಲ. ಆ ಥರದ ಘಟನೆ ನನ್ನ ವಿಚಾರದಲ್ಲಿ ನಡೆದ್ಬಿಟ್ಟಿದೆ.
ಯಾವನೊಬ್ಬ ದುರಹಂಕಾರಿ ಮದಾಂಧ ಮದಾಂಧ ಅಂತೀವಲ್ಲ, ಆ ಥರದ ಮದಾಂಧ. ಅವ್ನು ನಾವು ಮಾಡ್ತಿರೋ ಕೆಲಸ ಗೊತ್ತಿಲ್ಲ, ಅವನ ಕೆಲಸವನ್ನ ನೆನಪಿಸಿದಕ್ಕೆ ಆ ಮದಾಂಧ ಏನೇನೋ ಮಾಡಿದ್ದಾನೆ. ಆದ್ರೆ ಆಗುತ್ತೆ, ತಲೆ ಕೆಡ್ಸ್ಕೊಬೇಡಿ. ನೀವು ಒಂದೇ ದಿವಸ ಇದ್ದಿದ್ದು, ನಾನೇ ಒಂದೇ ದಿವಸ ಇದ್ದಿದ್ದು. ನೀವು ನೋಡೋದಕ್ಕೆ ನಿಮ್ಮ ಮನೆಯವ್ರು ಬಂದಿದ್ರು, ನೀವಿಬ್ರಿಗೆ ಒಳಗಡೆ ಬಿಟ್ಟಿಲ್ಲ. ನಾನು ನೋಡೋದಕ್ಕೆ ನನ್ನ ಹೆಂಡತಿ ಬಂದಾಗ ಒಳಗಡೆ ಬಿಟ್ಟಿದ್ರು. ಅದು ಆವತ್ತು ನಡೆದಿತ್ತಂಗೆ.
ಇಲ್ಲ ಸರ್, ಜೈಲ್ ಅಧಿಕಾರಿಗಳು ನಮ್ಮ ಟಿ ಶರ್ಟ್ ನೋಡಿದ ತಕ್ಷಣ ಬಹಳ ಗೌರವ ಕೊಟ್ಟು
ಈಗ ಅದೇನೇ ನಿಮ್ಮ ಅನುಭವ ಸ್ಫೂರ್ತಿ ಬರೋಂಗೆ ನ್ಯಾಯದ ಪರವಾಗಿ ಹೋರಾಡುವಂತವ್ರು ಎದುರು ಬೇಕಾಗಿಲ್ಲ ಅನ್ನೋದಕ್ಕೆ ಏನೇನು ನಿಮ್ಮ ಅನುಭವಗಳಿದ್ರೆ ಹೇಳ್ರಪ್ಪ.
ಸಪ್ರೇಟ್ ಸೆಲ್ಲಲ್ಲಿ
Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ಏನು ನಿನ್ನೆ ನಡೆದಂತಹ ಘಟನೆಯಲ್ಲಿ ಪೊಲೀಸರು ನಮ್ಮ ಮೇಲೆ ಸುಳ್ಳು ದೂರನ್ನ ಹಾಕಿ ಜೈಲಿಗೆ ಕಳಿಸಿದ್ರು. ಏನೋ ಗೊತ್ತಿಲ್ಲ ಅವ್ರಿಗೇನೋ, ಅದೇನೋ ಅವನೊಬ್ಬ ಅದೇ ಅವನೇನೋ ಹುಚ್ಚ ಇರಬೇಕು, ಅವ್ನು ಯಾವ ಆನಂದ ಪಡೋದಕ್ಕೆ ಆ ಕೆಲಸ ಮಾಡೋದನ್ನ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲೂ ಕೂಡ
ಹುಚ್ಚ ಇರ್ಬೇಕಲ್ಲ, ಅವ್ನು ಹುಚ್ಚ ಅಂತ ರಾಜ್ಯದ ಜನ ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರಾರು ಕಮೆಂಟ್ ಹಾಕ್ತಿದ್ದಾರೆ.
ಸೈಕೋ ಒಂದು ಮಾತು ಹೇಳ್ತೇನೆ, ಸೈಕೋ ಹೇಳ್ಬಿಡ್ತೀನಿ. ಅವನ ಸೈಕೋಯಿಸಮ್ನ, ಅವನ ಸೈಕೋ ಆಟಿಟ್ಯೂಡ್ನ ಅವರ ಪೇರೆಂಟ್ಸ್ ನೋಡ್ಬಿಟ್ರೆ ಅವನಿಗೆ ತಡ್ಕೊಳಕ್ಕಾಗಲ್ವಂತೆ. ನಮ್ಮ ಪೇರೆಂಟ್ಸ್ ಏನಾದ್ರು ನೀವು ನಮಗೆ ಅವಮಾನ ಮಾಡೋದು ನೋಡಿದ್ರು ಏನಂತಾರೆ ನಮ್ಮ ಪೇರೆಂಟ್ಸ್, ನಮ್ಗೆ ನನ್ನ ಮರ್ಯಾದೆ ಏನಾಗುತ್ತೆ ಅಂತ. ಬೇಕೂಫ ಮರ್ಯಾದೆ ಉಳಿಸ್ಕೊಳ್ಳೋದು ತನ್ನ ನಡವಳಿಕೆನಲ್ಲಿ ಇರಬೇಕು, ಮತ್ತೆ ತನ್ನ ಮರ್ಯಾದೆಯನ್ನ ಕಾಪಾಡ್ಕೊಳ್ಳೋದು ಅನ್ನುವಂತ ವಿವೇಕ ಬಂದಿಲ್ಲ ಅವನಿಗೆ. ಏನೋ ಡಬಲ್ ಡಿಗ್ರಿ ಮಾಡಿದ್ದೀನಿ ನನಗೆ ಹೇಳ್ತಾ ಇದ್ದ. ನಾನೊಬ್ಬ ಗ್ರಾಜ್ಯುಯೇಟ್, ಮರ್ಯಾದೆ ಕೊಡೆಯ ಬೇಕೂಫ್ ಅಂದ್ರೆ ನಾನು ಡಬಲ್ ಡಿಗ್ರಿ ಏನೋ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ದ.
ನೀನ್ ಬೇಕು ಅಂದಿಲ್ಲ, ಮರ್ಯಾದೆ ಕೊಡಿ ಅಂದಿದ್ಯಾ?
ಮರ್ಯಾದೆ ಕೊಡು ಅಂತ
ಕೊಡು ಅಂದ್ರು ಅಂದಿಲ್ಲ, ಕೊಡಿ ಅಂದಿದ್ಯಲ್ಲಪ್ಪ ನೀನ್.
ಮರ್ಯಾದೆ ಕೊಡಿ ಅಂತ
ಆಮೇಲೆ ಅದು ನೋಡಿದ್ರೆ ಮರ್ಯಾದೆ ಕೊಡು ಬೇಕುಪ್ಪ ಅಂದ್ಬಿಟ್ಟು ಆ ರಘು ಜಾಣಗೆರೆ ಅನ್ಬಿಡ್ತಾರೆ. ಮರ್ಯಾದೆ ಕೊಡಿ ಅಂತ ನಿಮ್ ಭವಿಷ್ಯದಲ್ಲೇ ಕೇಳಿದ್ಯಾ?
ಮರ್ಯಾದೆ ಕೊಡಿ ಅಂತ ಕೇಳಿದಕ್ಕೆ ಅವನು ಆ ರೀತಿಯಾಗಿ ಮಾಡಿ ನಮ್ಮನ್ನ ಕಳಿಸಿದ್ದು. ಹಲವಾರು ಸಂದರ್ಭಗಳಿಂದ ಸಂದರ್ಭ ಬಂದಾಗ ನಮ್ಮ ಪಕ್ಷದ ನೂರಾರು ಸೈನಿಕರು ನಾನು ಬಹಳ ದಿವಸ ಆಗಿತ್ತು ಈ ತರಕ್ಕೆ ಸಿಕ್ಕಾಕೊಂಡು ಒಳಗಡೆ ಹೋಗೋದು ಆಗ್ಲಿ, ಆ ಥರ ಅಟೆಂಪ್ಟ್ ಆಗೋದಾಗ್ಲಿ, ಬಹಳ ದಿನದ ನಂತರ ನಾನಿವತ್ತು ಈ ಒಂದು ಘಟನೆಯಲ್ಲಿ ಅದಾದ್ಮೇಲೆ ಆಗಿತ್ತು.
ಅಣ್ಣ ಕಾಲಕ್ಕೆ ಬೀಳ್ತೀನಿ, ಅದನ್ನ ಬಹಳ ದಿನ ಜಾಸ್ತಿ ಮಾಡ್ರಪ್ಪ, ಪದೇ ಪದೇ ಮಾಡ್ಬೇಡಿ.
ಇಲ್ಲ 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 ಇಲ್ಲ, ಅದು
ಹೋಗೋಣ ಒಂದ್ಸಲ ಜೈಲ್ ಬರೋ ಮಾಡೋಣ, ನೂರಾರು ಜನ ಮಾಡೋಣ. ಈ ಪ್ರಕರಣದಲ್ಲೂ ಅದಾಗಿದೆ, ನೂರಾರು ಜನ ಮಾಡ್ಬೇಕಾಗಿತ್ತು.
ಡೆಲ್ಲಿ ಮಾತ್ರ
ಆದ್ರೆ ಪೊಲೀಸರು ಮಾಡುವಂತ ಕುತಂತ್ರಕ್ಕೆ ನಾವು ಬಲಿ ಆಗ್ಬಾರ್ದು.
ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ. ನಾವು ದಿವಸ ಹೋಗಿ ಬಂದ್ರು ತೊಂದರೆ ಇಲ್ಲ. ಯಾರು ನಮ್ಮ ಸೈನಿಕರು ಯಾರು ಎದುರ್ಕೊಳ್ಳ, ಒಳ್ಳೆ ಊಟ ಕೊಡ್ತಾರೆ, ಒಳ್ಳೆ ಊಟ ಕೊಡ್ತಾರೆ.
ಒಳ್ಳೆ ಊಟ ಬೇರೆ ಕೊಟ್ಟಲ್ಲ.
ಅಲ್ಲಿರೋ ಜನರು ಇವ್ರಿಗೆ ಅಯೋಗ್ಯರಿಗೆ ನೀಚರಿಗೆ ಗೊತ್ತಿಲ್ಲ ನಾವ್ ಯಾರಂತ. ಆದ್ರೆ ಜೈಲಲ್ಲಿ ಕೆಲಸ ಮಾಡುವಂತ ಪೊಲೀಸರಿಗೆ ಗೊತ್ತಿದೆ ನಾವ್ ಯಾರು ಅಂತ ಹೇಳಿ. ಇವತ್ತು
ರಾಜ್ಯದ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸರಿಗೆ ಇನ್ನೊಂದು ಹಾರ ಕೊಟ್ರಣ ಇದ್ರೆ
ಆಕ್ಚುಲಿ ಇವರು ಪಿಕ್ಚರ್ನ ಮೈನ್ ಇವರು ಕ್ಯಾರೆಕ್ಟರ್ಸ್ ಇವರು.
ಸರ್ ಇಲ್ಲಿ ಇಲ್ಲಿ
ಒಂದು ಹಾಕ್ಬಿಡಪ್ಪ ನೀನೆ.
ರಘು ಜಾನ್ಗಿರ ಹಾಕಿ ಹಾಕಿ.
ಎಲ್ರಿಗೂ ಸೇರಿ ಹಾಕ್ಬಿಡೋಣ. ಏ ಎಲ್ರಿಗೂ ಸೇರಿ ಹಾಕೊಳ್ರ, ದೊಡ್ಡದೆಲ್ಲ ಸೇರಿ. ಇವ್ರಿಗೂ ಸೇರಿ ಹಾಕೊಳ್ರಿ.
ಇಲ್ಲ, ಅದು ಮೂರೇ ಜನಕ್ಕೆ ಆಗೋದು.
ಶ್ರೀನಿವಾಸ ಮೂರ್ತಿ ಬರ್ರಿ.
ಪಕ್ಷ ವೀರ ಸೇನಾನಿ ರಘು ಜಾಣಗೆರೆ KRS ಪಕ್ಷಕ್ಕೆ ಬಿಡುಗಡೆ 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 KRS ಪಕ್ಷಕ್ಕೆ.
ಇಬ್ರು ಹಂಗೆ ಹಾಕ್ಬಾರ್ದು.
ವೆರಿ ಗುಡ್. ಇದನ್ನ ಇವ್ರಿಗೆ ಹಾಕಿ ಮಾತಾಡಿರ್ಬೇಕು.
ಹಾಕಿ ಹಾ ಹೇಳಪ್ಪ ರವಿ.
ಸೊ ಹೀಗೆ ಹಲವಾರು ಸಂದರ್ಭಗಳಲ್ಲಿ ಸೈನಿಕರಿಗೆ ಆಗುವಂತಹ ಇಂತಹ ಏನು ಕಿರಿಕಿರಿಗಳಿಗೆ ಮತ್ತು ಸಮಸ್ಯೆಗಳಾದಾಗ ತಾವೆಲ್ಲರೂ ಹೇಗೆ ಒಂದು ರೀತಿಯಲ್ಲಿ ಕ್ಷಿಪ್ರವಾಗಿ ಅದಕ್ಕೆ ಏನೆಲ್ಲ ಮಾಡಬೇಕು ಅದನ್ನ ಯಾರು ಮಾಡ್ಬೋದು ಅದನ್ನ ಮಾಡೋದ್ರ ಮುಖಾಂತರ ನಾವು ನಮ್ಮ ಸೈನಿಕರಿಗೆ ಯಾವುದೇ ತೊಂದರೆ ಆಗದಂಗೆ ಅವರನ್ನ ಇಂತಹ ಪಿತೂರಿಗಳು ಮತ್ತೆ ಈ ತರದ ದೌರ್ಜನ್ಯಗಳಿಂದ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನು ನಾವು ಹಿಂದೆಯಿಂದನೂ ಕೂಡ ಅದನ್ನ ಒಂದ್ ರೀತಿ ಮಿಲಿಟರಿ ಸಿಸ್ಟಮ್ ತರಕ್ ನಾವು ಅದನ್ನ ಮಾಡ್ಕೊಂಡು ಬಂದಿದ್ವಿ. ಇವತ್ತು ಕೂಡ ಅದೇ ರೀತಿಯಲ್ಲಿ ಹಲವಾರು ಜನರು ನನ್ನ ಆಬ್ಸೆನ್ಸ್ ಅಲ್ಲಿ ಮತ್ತೆ ನನ್ಗೆ ಗೊತ್ತಿಲ್ಲ ಏನೇ ಮಾಡಿದ್ದಾರೆ ಅಂತ, ಆದ್ರೆ ನನ್ಗೆ ಇವತ್ತೇ ಬೇಲ್ ಬಂದಿತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾವು ಮಂಗಳವಾರ ತನಕ ಅನ್ಕೊಂಡಿದ್ದೆ. ನಾನು ಆಕ್ಚುಲಿ ಮುದ್ದೆ ತಿನ್ಬೇಕಂತ ಇದ್ದೆ ಇವತ್ತು. ನಾನು ರಾತ್ರಿ ಊಟನೇ ಮಾಡಲ್ಲ, ಅದಕ್ಕೆ ಇವತ್ತು ಮುದ್ದೆ ತಿನ್ನೋದು ಬೇಡ, ನಾಳೆ ಬೆಳಿಗ್ಗೆ ತಿನ್ನೋಣ ಮುದ್ದೆನ ಅಂತೇಳಿ ಅನ್ನ ತಿಂದೆ ಇವತ್ತು. ಆಮೇಲೆ ಬೇಲ್ ಬಂದಿದ್ದು ನೋಡಿ, ಅಯ್ಯೋ ನಾನು ಮುದ್ದೆ ಮುರಿಬೇಕಿತ್ತು ಇಲ್ಲಿ ಜೈಲಲ್ಲಿ, ಇವತ್ತು ನಾನು ಮುದ್ದೆ ಮುರಿಯೋದು ಮಿಸ್ ಮಾಡ್ಕೊಂಡ್ಬಿಟ್ನಲ್ಲ ಅಂತ ಅನ್ಕೊಂಡು ನಮಗೆ ಮಂಗಳವಾರ ಇದು ಬಹುಶಃ ನಾವು ಸೋಮವಾರ ಬರ್ಬೋದು ಅಥವಾ ಮಂಗಳವಾರ ಹೋಗ್ಬೋದು ಅನ್ನೋವಂಥ ಒಂದು ಇದ್ರಲ್ಲಿ ನಿರೀಕ್ಷೆನಲ್ಲಿ ನಾವು ಇದ್ವಿ. ಮಲ್ಕೊಂಡ್ಬಿಟ್ಟಿದ್ವಿ ಅಲ್ಲೇ. ನಮ್ಗೆ ಪಾಪ ಜೈಲರ್ ಬಂದು
ಪೊಲೀಸರು ಬಂದು ಜೈಲ್ ಬಂದು ಅದು ಹೇಳಪ್ಪ.
ಸೂಪರಿಂಟೆಂಡೆಂಟ್ ಬಂದು ಊಟ ಮಾಡಿದ್ರ ಅಂತ ಎಲ್ಲ ಕೇಳಿ ನಮ್ಮ ಅಧ್ಯಕ್ಷರನ್ನ ಬಗ್ಗೆ ವಿಚಾರಿಸಿದ್ರು ನಿನ್ನೆ ಅವರು.
ಹೌದು, ಇವತ್ತು ವಿಚಾರ.
ವಿಚಾರಿಸಿ ನಮಗೆ ಬೆಳಿಗ್ಗೆನೆ ಇವತ್ತು ಬಂದವರು ಬೇರೆ ಒಂದು ಸಪರೇಟ್ ಕೊಠಡಿಯನ್ನ ಕೊಟ್ಟು ಅಲ್ಲಿ ಉಳ್ಕೊಳ್ಳೋಕೆ ಚೆನ್ನಾಗಿ ಶೌಚಾಲಯ ಎಲ್ಲ ಇರುವಂತ ವ್ಯವಸ್ಥೆ ಕೊಟ್ಟು ಅದು ಬೇಕಾಗಿರೋ ಬೆಡ್ಶೀಟ್ ಎಲ್ಲಾನು ಕೊಟ್ಟರು.
ಅದಾನಿ ಅದಾನಿ
ಆಮೇಲೆ ಅಲ್ಲಿರುವಂಥವರೆಲ್ಲ ತಿಂಡಿ ಊಟ ಎಲ್ಲ ನಮಗೆ ಚೆನ್ನಾಗಿ ನೋಡ್ಕೊಂಡ್ರು. ನಮ್ಮ ಪಕ್ಕದಲ್ಲೇನೆ ಇನ್ನೂ ಬೇರೆ ಬೇರೆ ಜನ ಈಗಾಗಲೇ ಮಾಡಬಾರ್ದನ್ನ ಮಾಡಿ ಜೈಲು ಶಿಕ್ಷೆ ಅನುಭವಿಸ್ತಾ ಇರುವಂಥವ್ರು ಅಕ್ಕಪಕ್ಕದಲ್ಲೇ ಇದ್ರು ಎಡಕ್ಕೆ ಬಲಕ್ಕೆ. ಸೊ ಅಂತ ಸಂದರ್ಭದಲ್ಲೂ ಕೂಡ ಅವ್ರು ನಮ್ಮನ್ನ ಬಹಳ ಚೆನ್ನಾಗಿ ಗೌರವದಿಂದ ನಡೆಸ್ಕೊಂಡ್ರು. ಇವತ್ತು ರಾತ್ರಿನೂ ಕೂಡ ಅವ್ರು ಬಂದು ನಾವು 5 ಗಂಟೆಗೆ ಊಟ ಕೊಟ್ಟರು. ಊಟ ಮಾಡಿ ನಾವು 6:30ಗೆಲ್ಲ ಮಲ್ಕೊಂಡಿದ್ವಿ. ಅವ್ರು ಬಂದು ಬೆಡ್ಶೀಟ್ ಎಲ್ಲ ಬೇಕಾ ಅಂತ ಹೇಳಿ ಇನ್ನೊಂದಷ್ಟು ಬೆಡ್ಶೀಟ್ ಎಲ್ಲ ಕೊಟ್ಟು ಸೊಳ್ಳೆ ಬರ್ತವೆ ಅಂತ ಹೇಳಿ ಅಲ್ಲೊಂದು ಪರದೆ ಎಲ್ಲ ಕಟ್ಟಿಸಿ ಪಾಪ ಅವರು ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಫೀಸರ್ ಅಂತ ಹೇಳಿದ್ರು.
ಅದಾನಿ ಅದಾನಿ ಅಂತ ಅದಾನಿ.
ನಾವು ಮಲ್ಕೊಳ್ಳೋ ಸಿದ್ಧ ಆಗಿದ್ದು. ಆಮೇಲೆ ಅಷ್ಟೊತ್ತಲ್ಲಿ ಬಂದು ಅವರು ನಮ್ಮ ಹೆಸರುಗಳನ್ನ ಕರೆದು ನಿಮ್ಗೆ ಬೇಲ್ ಸಿಕ್ಕಿದೆ ಅಂತ ಅಂದ್ರು. ಬಹುಶಃ ಎಲ್ರಿಗೂ ಒಂಥರಕ್ಕೆ ಆಶ್ಚರ್ಯ ಆಯ್ತು, ಖುಷಿನೂ.
ಇದ್ದವ್ರಾ
ನಮ್ಮವ್ರು ಇವರು ಮಲಗಿದ್ದವರು 3-4 ಜನ ಮಲಗ್ಬಿಟ್ಟಿದ್ರು.
ನಾವು
ಬಹುಶಃ ನಾನು ಶಿವಕುಮಾರ್ ಅವರು ಎದ್ದಿದ್ವಿ.
ಎಲ್ಲ ಮಲ್ಬಿಟ್ಟಿದ್, ಒಬ್ರು ಓದ್ತಾ ಇದ್ರು.
ನಾವು ಒಂದು ಪುಸ್ತಕಗಳಿದ್ವು, ಅಲ್ಲಿ ಬುಕ್ಸ್ ಇದ್ವು. ನಮ್ಗೆ ಬುಕ್ಸ್ ಎರಡು ಕಾರಣಕ್ಕೆ ಬುಕ್ಸ್ ಬೇಕಿತ್ತು. ಒಂದು
ಅಂಗಡಿ
ತಲೆ ತುಂಬ.
ತಲೆದಿಂಬಿ ಇರ್ಲಿಲ್ಲ, ಹಾಗಾಗಿ ನಾವು ಇಷ್ಟಿಷ್ಟು ಪುಸ್ತಕಗಳನ್ನ ಎತ್ಕೊಂಡು ಬಂದಿದ್ವಿ. ಅವರು ಜೈಲರ್ ಇನ್ನೊಬ್ರು ಇದ್ದಂತ ಜೈಲರ್ ಯಾಕೆ ಇಷ್ಟೊಂದು ಪುಸ್ತಕ ತಗೊಂಡು ಹೋಗ್ತೀರಾ ಅಂತ ಕೇಳ್ತಾ ಇದ್ರು. ನಾವು 6 ಜನ 7 ಜನ ಇದೀವಲ್ಲ ಹಂಚ್ಕೊಂಡು ಓದ್ಬೇಕು ಅಂತ ಹೇಳಿ ಒಬ್ಬೊಬ್ರು ಇಷ್ಟಿಷ್ಟು ಪುಸ್ತಕ ತಗೊಂಡ್ಬಂದು ಒಂದಷ್ಟು ತಲೆಗೆ ಇಟ್ಕೊಳ್ಳೋಕೆ, ಇನ್ನೊಂದಷ್ಟು ನಾವು ಓದೋದಕ್ಕೆ ಅಂತಾನೂ ಕೂಡ ಇಟ್ಕೊಂಡು ನಾವು ಸ್ವಲ್ಪ ನಾನು ಶಿವಕುಮಾರ್ ಪುಸ್ತಕ ಓದ್ತಾ ಇದ್ವಿ.
ಕೇಳ್ಕೊಂಡು ಓದ್ಬೇಕು.
ಅಷ್ಟೊತ್ತಿಗೆ ಅವ್ರು ಬಂದು ಪಾಪ ನಮ್ಗೆ ಇದೆಲ್ಲ ಹೇಳಿದ್ರು. ಅಷ್ಟೊತ್ತಿಗೆ ಇವ್ರು ಬೇಲ್ ಆಗಿದೆ ಅಂತ ಹೇಳಿ ಅಂದ್ರು. ಅದು ನನ್ಗೆ ನಿಜವಾಗ್ಲೂ ಖುಷಿ ಆಯ್ತು ಮತ್ತೆ ಆಶ್ಚರ್ಯನೂ ಆಯ್ತು, ಇಷ್ಟು ಬೇಗ ಆಗುತ್ತೆ ಅಂತ ಹೇಳಿ ನಾವು ನಿರೀಕ್ಷಿಸಿರ್ಲಿಲ್ಲ. ಹಾಗಾಗಿ ನಾನು ಈ ಒಂದು ನಮ್ಗೆ ಇವತ್ತು ಬೇಲ್ ಸಿಗೋ ಹಾಗೆ ಮಾಡಿದಂತಹ ಮತ್ತೆ ಬೇಲು.
ವಿಶೇಷವಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾದ ದೀಪಕ್ ಸಿ ಅನ್ನು, ಉಪಾಧ್ಯಕ್ಷರಾದ ಮಂಜುನಾಥ್, ಜಂಟಿ ಕಾರ್ಯದರ್ಶಿ ಜೀವನ್ನು, ಕಾರ್ಯದರ್ಶಿ ರಘುನಂದನ್, ಇನ್ಯಾರಪ್ಪ ಎಲ್ಲಾನು ಸಹಾಯ
ಜೀವನ್ ರಘುಜನ್.
ಸರ್, ಹನುಮಂತರಾಜು, ನೆಲಮಂಗಲ ತಾಲೂಕಾಧ್ಯಕ್ಷ ಹನುಮಂತರಾಜು, ಅರುಣ್, ಮತ್ತೆ ರಮೇಶ್,
ಮಾಡಿದಾರಲ್ಲ, ಇಡೀ ರಾಜ್ಯ ಸಮಿತಿಗೆ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು.
ನಮ್ಮ ಅಧ್ಯಕ್ಷರಾದ ದೀಪಕ್ ರವರಿಗೆ, ಉಪಾಧ್ಯಕ್ಷರಾದ ಮಂಜುನಾಥ್ ರವರಿಗೆ, ರಾಜ್ಯ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರಿಗೆ. ಆಮೇಲೆ ರವಿಕುಮಾರ್ ಒಂದಷ್ಟು ಸಜೆಷನ್ ಕೊಡ್ತಾ ಇದ್ರು, ಅವರು ಒಂದಷ್ಟು ಪತ್ರ ಎಲ್ಲ ಬರೆಯೋದಿಕ್ಕೆ. ಆಮೇಲೆ ಇನ್ನೊಂದು ಸ್ವಲ್ಪ ತಿಳ್ಕೊಳ್ಬೇಕು, ಎಲ್ಲಾ ಕಡೆಯೂ ನಾವು ಇದೇ ತರಹದ ಸಹಾಯ ಮಾಡೋದಕ್ಕಾಗೋದಿಲ್ಲ. ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಎಷ್ಟೋ ಕಡೆಗಳಲ್ಲಿ ನಮ್ಮ ಸೈನಿಕರು ಅರೆಸ್ಟ್ ಆಗಿ ಅವ್ರಿಗೆ ಬೇಲ್ ಕೊಡಿಸ್ಲಾರ್ದೆ, ಇಂಟ್ರಿಮ್ ಬೇಲ್ ಕೊಡಿಸ್ಲಾರ್ದೆ, ರೆಗ್ಯುಲರ್ ಬೇಲ್ ಕೊಡಿಸ್ಲಾರ್ದೆ ಒದ್ದಾಡಿರುವಂಥ ಪ್ರಸಂಗಗಳು ಇದೆ. ಹಾಗಾಗಿ KRS ಪಕ್ಷದ ಸೈನಿಕರು ಹುಮ್ಮಸ್ಸಿನಿಂದ ನಾವು ನಮಗೆ ಬಿಡ್ಸ್ಕೊಂಡ್ ಬರ್ತಾರೆ ಅಂತ ದಯವಿಟ್ಟು ಭಾವಿಸಬೇಡಿ. ಕೆಲವೊಂದು ಸಂದರ್ಭಗಳಲ್ಲಿ ಬೇರೆ ವಿಶೇಷ ಸಂದರ್ಭಗಳಿರುತ್ತೆ, ಮತ್ತೆ ನಾವು ಅಟೆಂಡ್ ಮಾಡೋದಕ್ಕಾಗೋದಿಲ್ಲ. ನಿನ್ನೇನು ಇದು ಬೇರೆ ಎಲ್ಲೋ ಆಗೋದ್ರ ಬದಲಿಗೆ ಇಲ್ಲಿ ನಮ್ಮ ಮಾದನಾಯಕನಹಳ್ಳಿ ಬೆಂಗಳೂರಿನ ಪಕ್ಕದಲ್ಲಿ ಆಗಿದ್ರಿಂದಾಗಿ ಕೆಲವೊಂದೆಲ್ಲ ನಾವು ವ್ಯವಸ್ಥೆ ಮಾಡೋದಕ್ಕಾಗಿದೆ. ಮತ್ತೆ ನಿನ್ನೆ ಬಂದಿದ್ದಂಥ ಅಡ್ವೊಕೇಟ್ ಯಾರು, ಮಂಜುನಾಥ್ ಮತ್ತೆ ಶೇಷಾದ್ರಿ, ಇವತ್ತಿದ್ದವರು ಶೇಷಾದ್ರಿ, ಇವರೆಲ್ಲನೂ ಬೇಲ್ ಕೊಡ್ಸೋದಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ. ಮತ್ತೆ ನಮ್ಮ ಹಿಂದಿನ ನಮ್ಮ ಲೀಗಲ್ ಸೆಲ್ ಅವ್ರ ಹೆಸರು ಹೇಳೋದು ಬೇಡ, ಅವರನ್ನು ಸಹ ಯಾರ್ಯಾರಿಗೆ ಮಾತಾಡಬೇಕು ಅವ್ರಿಗೆಲ್ಲ ಮಾತಾಡಿ ನ್ಯಾಯಾಂಗ ಬೆಂಬಲ ಏನ್ ಬೇಕು, ಏನಂತಾರೆ ಕಾನೂನು ಬೆಂಬಲ ಏನ್ ಬೇಕು ಅದನ್ನ ಕೊಟ್ಟಿದ್ದಾರೆ. ಇದನ್ನು ಹಲವಾರು ಸಂದರ್ಭಗಳಲ್ಲಿ ನಾವು ನೋಡಿದೀವಿ. ರಾತ್ರಿ ಹಿಂದಿನ ಸಲ ರಘು ಜಾಣಗೆರೆ ಸೇರಿದಂತೆ ಶ್ರೀನಿವಾಸ ಮೂರ್ತಿ ಸೇರಿದಂತೆ ಒಂದು 6-7 ಜನ ಏನು ಆವಾಗ ಹೋಗಿದ್ರು. ಆವತ್ತು ರಾತ್ರಿ 12 ಗಂಟೆನಲ್ಲಿ ಬೆಂಗಳೂರಿನ ಕೋರಮಂಗಲದ ಜುಡಿಷಿಯಲ್ ಬ್ಲಾಕ್ ಅಲ್ಲಿ ಬೇಲಾಯ್ತು. ಅವತ್ತು ಬೇಲ್ಗೆ ನಮ್ಮ ಹತ್ರ ಯಾರು ಆ ರಾತ್ರಿ ಹೊತ್ತಲ್ಲಿ ಇಲ್ಲದೆ ಇದ್ದಾಗ ನನ್ನ ಶ್ರೀಮತಿ ಸುಪ್ರಿಯಾನೇ ಇವ್ರಿಗೆಲ್ಲ ಬೇಲ್ ಕೊಟ್ಟಿರೋದು. ಹಾಗಾಗಿ ಯಾರು ತಪ್ಸ್ಕೊಂಡು ಹೋಗ್ಬೇಡಿ, ಇವತ್ತು ಯಾರು ಕೊಟ್ಟರು ಅವ್ರಿಗೂ ಇದು ಮಾಡ್ಬೇಡಿ, ತಪ್ಸ್ಕೊಂಡಾಗ
ಶ್ರೀನಿವಾಸ್ ಅವ್ರು ಕೊಟ್ಟಿದ್ದು.
ಅವ್ರಿಗೂ ಜಾಮೀನು ಕೊಟ್ರು. ಯಾಕಂದ್ರೆ ಜಾಮೀನಲ್ಲಿ ಕೆಲವೊಂದು ಸಮಸ್ಯೆಗಳಿದೆ. ಕೆಲವೊಂದ್ಸಲ ಶ್ರೀನಿವಾಸರವರಿಗೆ ಜಾಮೀನು ನಮ್ಮ ಪಕ್ಷ ತಿಳ್ಕೊಳ್ಬೇಕು. ಒಂದ್ ನಿಮಿಷ, ಹಾಕ್ರ ಒಂದ್ ವಿಚಾರ ಹೇಳ್ಬೇಕಿಲ್ಲಿ. ಜಾಮೀನು ಪೋಸ್ಟ್ ಮಾಡುವಾಗ ಕೆಲವೊಂದು ಸಂದರ್ಭ ಇರ ಜಾಮೀನು ಕೊಡ್ಬೇಕಂತ ಯಾರಾದ್ರು ಬಂದಾಗ ಕೆಲವೊಂದು ಸಂದರ್ಭಗಳಲ್ಲಿ ಕ್ಯಾಶ್ ಬೇಲ್ಗೂ ಜೈಲು ಯಾರು ಜಡ್ಜ್ ಒಪ್ಕೊಳ್ತಾರೆ. ಕೆಲವೊಂದ್ಸಲ ಇಲ್ಲ ಅಂದ್ರೆ ನಮ್ಮ ಇವ್ರ ಪರಿಚಯ ಇರೋರೇ ಕೊಡ್ಬೇಕು. ಅವ್ರಲ್ಲಿ ಹೋಗಿ ಅವ್ರ ಹೆಸರುಗಳೆಲ್ಲ ಹೇಳ್ಬೇಕು. ಎಷ್ಟೋ ಸಲಕ್ಕೆ ಜಾಮೀನು ಅಂದ್ರೆ ಜಾಮೀನು ಇರುವಂತವ್ರು ಅವ್ರ ಹೆಸರಲ್ಲಿ ಪಾಣಿ ಇರ್ಲೇಬೇಕು, ಮತ್ತೆ ವ್ಯಕ್ತಿಗಳು ಗೊತ್ತಿರ್ಬೇಕು. ಇದಕ್ಕೆ ಎಷ್ಟೋ ಸಂದರ್ಭದಲ್ಲಿ ದುರುಪಯೋಗ ಆಗ್ತಾ ಇದೆ. ಅವ್ರು ಗೊತ್ತಿಲ್ಲದೆ ಇದ್ರು ಒಂದ್ 2,000 ಕೊಟ್ರೆ ಯಾವನ ಕರ್ಕೊಂಡ್ಬಿಡ್ತಾನೆ, ಎಲ್ಲ ಗೊತ್ತು ಅಂದ್ಬಿಡ್ತಾರೆ. ಅದು ಒಂಥರಕ್ಕೆ ನಡೀತಾ ಬಂದಿದೆ ಬೇರೆ ಬೇರೆ ತರದ ಅಕ್ರಮಗಳು. ನಾವು ಅದ್ರ ಬಗ್ಗೆ ಮಾತಾಡಲ್ಲ, KRS ಪಕ್ಷದವ್ರು ಹಾಗೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಒಂದು ಜಾಮೀನು, ಮಧ್ಯಂತರ ಜಾಮೀನಾಗ್ಲಿ ರೆಗ್ಯುಲರ್ ಬೇಲ್ ಆಗ್ಲಿ ಆಗ್ಬೇಕು ಅಂದ್ರೆ ಅದೊಂದು ದೊಡ್ಡ ಪ್ರೊಸೀಜರ್ ಇದೆ. ಆ ಎಲ್ಲಾ ಪ್ರೊಸೀಜರ್ನ ಇವತ್ತು KRS ಪಕ್ಷ ತಿಳ್ಕೊಂಡಿದ್ದಾರೆ. ಬೇರೆ ಕಡೆ ಆದಾಗಲೂ ಯಾವ್ಯಾವ್ದೋ ಕಾರಣಕ್ಕಾಗಿ ಬೇಲ್ ಆಗದೆ ಇರುವಂತ ಉದಾಹರಣೆಗಳು ನಮ್ಮಲ್ಲಿದೆ. ಆದ್ರೆ ಇದು ನಿನ್ನೆನೇ ಆಗ್ಬೇಕಾಗಿತ್ತು. ನನಗಂತೂ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಬೇಸರ ಇದೆ, ನಿನ್ನೆ ರಾತ್ರಿ ಆಗದೆ ಇರೋದಕ್ಕೆ. ಆದ್ರೆ ಮತ್ತೆ ನಾನು ಇವತ್ತು ಬರ್ದಾಗ ಎಲ್ಲೋ ಹೇಳಿದ್ದೀನಿ, KRS ಪಕ್ಷದ ಸೈನಿಕರನ್ನ ಈ ಭ್ರಷ್ಟ ದುಷ್ಟ ವ್ಯವಸ್ಥೆಯ ಕಿರಾತಕರು ನೀವು ನಿಮ್ಮ ದುಷ್ಟ ಕ್ರಿಯೆಗಳಿಂದ ಮಣಿಸಲಾರಿರಿ. ನಿಮ್ಮ ದುಷ್ಟ ಶಕ್ತಿ ಏನಿದೆ ಅದರಿಂದ ನೀವು KRS ಪಕ್ಷದ ಸೈನಿಕರ ಹೋರಾಟವನ್ನು ಹತ್ತಿಕ್ಕಲಾರಿರಿ. KRS ಪಕ್ಷವನ್ನ ನೀವು ಕಂಟ್ರೋಲ್ ಮಾಡಬೇಕು ಅಂದ್ರೆ ನೀವು ನ್ಯಾಯ, ನೀತಿ, ಧರ್ಮದ ಅಸ್ತ್ರವನ್ನೇ ಬಳಸಬೇಕು. ಯಾವ ಅಸ್ತ್ರ?
ನ್ಯಾಯ, ನೀತಿ, ಧರ್ಮದ ಅಸ್ತ್ರವನ್ನೇ ಬಳಸಬೇಕು. ಆ ಅಸ್ತ್ರ ನಿಮ್ಮಲ್ಲಿಲ್ಲ. ಯಾರ ಹತ್ರ ಇದೆ?
KRS ಪಕ್ಷ, KRS party.
ಯಾರ ಹತ್ರ ಇದೆ? ಯಾರು
ಏನು ಮಾಡುವರು,
ನಮಗೇನು?
ಕೇಡು ಮಾಡುವರು, ಏನು ಮಾಡುವರು, ಕೇಡು ಮಾಡುವರು.
ಯಾರು ನಮಗೇನು? ಸತ್ಯದ ಹಾದಿಯಲ್ಲಿರುವಾಗ,
ಸತ್ಯದ ಹಾದಿಯಲ್ಲಿರುವಾಗ,
ಧರ್ಮವೇ ರಕ್ಷಿಸುತ್ತಿರುವಾಗ,
ಧರ್ಮವೇ ರಕ್ಷಿಸುತ್ತಿರುವಾಗ,
ನಾಡಿಗೆ ನಾಡೇ ಹಿಂದಿರುವಾಗ,
ನಾಡಿಗೆ ನಾಡೇ ಹಿಂದಿರುವಾಗ,
ಕನ್ನಡ ನಮ್ಮುಸಿರಾಗಿರುವಾಗ,
ಕನ್ನಡ ನಮ್ಮುಸಿರಾಗಿರುವಾಗ, ಯಾರು ಏನು ಮಾಡುವರು, ನಮಗೇನು ಕೇಡು ಮಾಡುವರು.
ಇದನ್ನ KRS ಪಕ್ಷದ ಮೇಲೆ ಮೈಯೆಲ್ಲ ಮದ ತುಂಬಿಕೊಂಡು ರೋಷ, ವೇಷ, ಆವೇಶ, ಕ್ರೋಧ, ಮದ, ಮಾತ್ಸರ್ಯ ಇವೆಲ್ಲ ತುಂಬಿಕೊಂಡು KRS ಪಕ್ಷದವ್ರ ಮೇಲೆ ಕಿರಿಕಿರಿ ಮಾಡಬೇಕು ಅಂದ್ಕೊಂಡಿರುವಂತಹ ಅಧಮರು ಅರ್ಥ ಮಾಡ್ಕೊಳ್ಬೇಕು. ನಾನು ಇಲ್ಲಿ ತನಕ ನನಗೆ ಗೊತ್ತಿದ್ದಂಗೆ ನಾನು ಶಾಪ ಕೊಟ್ಟಿಲ್ಲ, ಆದ್ರೆ ನಾನು ಗಮನಿಸಿದಂಗೆ ನನಗೆ ಒಬ್ಬ ವೈಚಾರಿಕತೆಯನ್ನ ಉಸಿರಾಡುವಂತ ನನಗೇನೆ ಆಶ್ಚರ್ಯ ಆಗುವ ಹಾಗೆ KRS ಪಕ್ಷದವ್ರ ಮೇಲೆ ಸುಳ್ಳು ಕೇಸ್ ಹಾಕಿದವರು, KRS ಪಕ್ಷದವ್ರ ಮೇಲೆ ಹಲ್ಲೆ ಮಾಡಿದವರು ಯಾವನೂ ಉದ್ಧಾರ ಆಗಿಲ್ಲ. ಆಗಿದಾರೇನಪ್ಪ?
ಆಗಿಲ್ಲ.
ನಮಗ್ ನ್ಯಾಯ ಸಿಕ್ಕಿಲ್ಲ. ಈಗ ಚೆನ್ನೈನ್ಗೆ ಹೊಡೆದವನಿಗೆ ಹೊಡೆದವನಿಗೆ ಹೊಡೆದವಳಿಗೆ ಏನಾಗುತ್ತೋ ಬಿಡುತ್ತೋ ನಮ್ಗೆ ಗೊತ್ತಿಲ್ಲ. ಅಲ್ಲ, ಚೆನ್ನೈನಿಗೆ ಏನ್ ನ್ಯಾಯ ಸಿಗುತ್ತೋ ಗೊತ್ತಿಲ್ಲ. ಹೊಡೆದವಳಂತೂ ಜೀವಮಾನ ಪೂರ್ತಿ ನರಳ್ತಾಳೆ.
ಚೆನ್ನೈನೇ ಹೊಡೆದ ಅಂತ ಬಂದು ಹೇಳ್ತಾ ಇದ್ದ ಆಮೇಲೆ ಚೆನ್ನೈನೇ
ಹೊಡೆದವಳು
ಸರ್, ನಾನೇ ಕೈ ಮುರಿದಾಕ್ಬಿಟ್ಟೆ, ನಾನೇ ಕಾಲ್ ಮುರಿದ್ಬಿಟ್ಟೆ ಅಂತ ಹೇಳ್ತಾ
ಹೊಡೆದ ಅಂತ ಹೇಳಿ ಅಂತ ಹೇಳಿದ್ದು.
ಅಂತಾಳೆ.
ಇದ್ರು.
ಇರ್ಲಿ,
ಅದು ಸುಳ್ಳು ಹೇಳೋ ಪ್ರವೃತ್ತಿ ಅವ್ರದೇ ಅಲ್ವಾ ಸರ್, ನಮ್ದಲ್ವಲ್ಲ.
ನೀನು ಹಂಗೆ ಇದೆಯಾ ನೋಡೋದಕ್ಕೆ? ಇಲ್ಲ. ಹಾಗಾಗಿ ನಿನಗೇನ್ ಮಾಡಿದ್ ನಿನಗೆ ನ್ಯಾಯ ಸಿಗುತ್ತೋ ಇಲ್ಲ ಹೇಳಕ್ಕಾಗಿಲ್ಲಪ್ಪ. ನನಗಂತೂ ನನಗಾಗಿರೋದ್ರಲ್ಲೇ ನನ್ಗೆ ನ್ಯಾಯ ಸಿಕ್ಕಿಲ್ಲ. ಆದ್ರೆ ನಮ್ಗೆ ಅನ್ಯಾಯ ಮಾಡಿದವ್ರಿಗೆ ಮಾತ್ರ ಪ್ರಕೃತಿ ಪಾಠ ಕಲಿಸ್ತಾನೆ ಬಂದಿದೆ.
ಹೌದು ಸರ್.
ಇನ್ನೇನಾದ್ರೂ ಇದ್ರೆ ಹೇಳ್ರಣ, ಹೋಗಿ ಎಲ್ಲಾನು ಟೀ ಕುಡಿಯೋಣ. ಯಾಕಂದ್ರೆ ಇನ್ನೂ ನಿಮ್ಗೆ ಇನ್ನೂ ಸಾಕಷ್ಟು ಬೇರೆ ಕೆಲಸಗಳಿದೆ.
ಧನ್ಯವಾದಗಳು, ಧನ್ಯವಾದಗಳು.
ಇವರೆಲ್ಲರೂ ಇನ್ನೂ ಹೋಗಿ ಎಲ್ಲೋ ಒಂದ್ ಕಡೆ ಹೋಗ್ಬೇಕಾಗಿದೆ ಅವರೆಲ್ಲರೂ. ಹಾಗಾಗಿ ಬೇಗ ಮುಗಿಸಿ ಒಂದು ಕಾಫಿ ಟೀ ಕುಡಿದು ಮುಂದಕ್ಕೆ ಹೋಗೋಣ.
ಈಗ ನಮ್ದೊಂದು ಮಾತು, ಪರಪ್ಪನಗರದ ಪೊಲೀಸ್ನವ್ರಿಗೆ ನಮ್ಗೆ ವಂದನೆಗಳು ಹೇಳ್ತಾ ತುಂಬಾ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೊಂದು ಧನ್ಯವಾದಗಳು ಹೇಳ್ಬೇಕು
Central jail police.
ಪರಪ್ಪನಗ್ರಹಾರ ಜೈಲು ಸಿಬ್ಬಂದಿಗೆ,
ಜೈಲು ಸಿಬ್ಬಂದಿಗಳು.
ಮತ್ತೆ ನಮ್ಮ ಎಲ್ಲಾ ಸೈನಿಕರು ಈಗೆಲ್ಲ ಬಂದಿದ್ದೀರಾ. ನಮ್ಮ KRS ಪಕ್ಷದ ಎಲ್ಲಾ ಸೈನಿಕ ಏನೇ ತೊಂದರೆ ಆಗಿದ್ರು 24 ಗಂಟೆ ಈ ರೀತಿ ಬಂದು ನಮ್ಗೆ ಸಹಕಾರ ಕೊಡ್ತದಂತ ಧೈರ್ಯ ಇದೆ. ಅದಕ್ಕೆ ನಮ್ಗೆ ಹಿಂದೆ ನಮ್ಮ ಸರ್ವಜ್ಞವರು ಒಂದು ವಚನ ಹೇಳ್ತಾರೆ, ಈಡಂಗೆ ಹಿರಿತನ, ಮೂಡಂಗೆ ಗಿರಿತನ, ಮೂಡಂಗೆ ಗುರುತನ, ನಾಡ ನೀಚನಿಗೆ ದೊರೆತನ, ಕೊಟ್ಟರೆ ನಾಡೆಲ್ಲ ಕೆಡುವುದು ಸರ್ವಜ್ಞ ಅಂತ.
ಮೂಡಂಗೆ ಗುರುತನ, ನೀಚಂಗೆ ದೊರೆ.
ಈ ರೀತಿ ಭ್ರಷ್ಟ ಅಧಿಕಾರಿಗಳು ಏನು ನಾಡನ್ನು ಏನು ಉದ್ಧಾರ ಮಾಡಕ್ಕಾಗೋದಿಲ್ಲ.
ಚಪ್ಪಾಳೆ ಹೊಡೀರ.
ಅದಕ್ಕೋಸ್ಕರ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನೆಲ್ಲ ಹೊಸ ಹೊಸ ಯೋಜನೆಗಳು ಮಾಡ್ತಾ ಇದೆ. ಯಾವ ಪೊಲೀಸರಾಗ್ಲಿ, ಯಾರ ದುಷ್ಟ ರಾಜಕಾರಣಿಗಳಾಗ್ಲಿ, ಯಾರು ಏನು ಹಿಗ್ಸೋಕ್ಕಾಗೋದಿಲ್ಲ, ಬಗ್ಸೋಕ್ಕಾಗೋದಿಲ್ಲ. ನಮ್ಮ ನ್ಯಾಯ, ಸತ್ಯ, ಧರ್ಮ ನಮ್ಮನ್ನು ಕಾಪಾಡೇ ಕಾಪಾಡುತ್ತೆ ಅನ್ನೋದಕ್ಕೆ ಇದೇ ಸತ್ಯ.
KRS ಪಾರ್ಟಿಗೆ, KRS ಪಕ್ಷಕ್ಕೆ.
ಮತ್ತೆ ಆಗ್ಲೇ ಹೇಳ್ದಂಗೆ ಇವತ್ತು ವೆಂಕಟರಮಣ ಹೋಗಿ ಶನೇಶ್ವರನಿಗೆ ವಿಶೇಷವಾಗಿ ಹರಕೆ ಹೊತ್ಕೊಳ್ಬೇಕು.
ಪೂಜೆ ಸಲ್ಲಿಸ್ಬೇಕು, ಪೂಜೆ ಸಲ್ಲಿಸ್ಬೇಕು ಸರ್.
ಆ ಯಾವ ಯಾವ ಭ್ರಷ್ಟರು, ದುಷ್ಟರು, ನೀಚರಿದ್ದಾರೋ ಈ ನವರಾತ್ರಿ ಸಮಯದಲ್ಲಿ ಶನೇಶ್ವರ ಅವ್ರ ಬೆನ್ನು ಬೀಳ್ಬೇಕು. ಭ್ರಷ್ಟರೇ, ನಾಡ ಪ್ರೇಮಿಗಳೇ, KRS ಪಕ್ಷದ ವೀರ ಸೇನಾನಿ ಚೆನ್ನಯ್ಯರಿಗೆ, KRS ಪಕ್ಷದ ವೀರ ಸೇನಾನಿ ರಘು ಜಾಣಗಿರಿ ಅವರಿಗೆ, KRS ಪಕ್ಷದ ವೀರ ಸೇನಾನಿ ವೆಂಕಟರಮಣರಿಗೆ, KRS ಪಕ್ಷದ ವೀರ ಸೇನಾನಿ ಶಿವಕುಮಾರ್ರಿಗೆ, KRS ಪಕ್ಷದ ವೀರ ಸೇನಾನಿ ಶಿವಕುಮಾರ್ ರೆಡ್ಡಿ ಅವರಿಗೆ, KRS ಪಕ್ಷದ ವೀರ ಸೇನಾನಿ ಶ್ರೀನಿವಾಸ್ ಮೂರ್ತಿ ಅವರಿಗೆ, ಎಲ್ಲಪ್ಪ ಇನ್ನೊಬ್ಬ ಸೇನಾನಿ ಶಶಿಧರ್, ಇನ್ನೊಬ್ಬ ನಿಮ್ಮ ಹೆಸರೇನಪ್ಪ? ಮುನಿರಾಜು ಮತ್ತೆ ವಿಶ್ವನಾಥ್, ಎಲ್ಲಪ್ಪ ಮುನಿರಾಜು, ಮುನಿರಾಜ್. KRS ಪಕ್ಷದ ವೀರ ಸೇನಾನಿಗಳಾದ ಶಶಿಧರ್, ಮುನಿರಾಜು, ವಿಶ್ವನಾಥರಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಸಿರಿಗನ್ನಡಂ ಗೆಲ್ಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ. ಈಗಾಗಲೇ ಮಾತಾಡ್ಕೊಂಡು ಅಲ್ಲಿ ಬರ್ರಪ್ಪ ಅಲ್ಲಿ ಇಬ್ರು.
ರವಿ ಕೃಷ್ಣಾರೆಡ್ಡಿ ಅವ್ರಿಗೆ, ರವಿ ಕೃಷ್ಣಾರೆಡ್ಡಿ ಅವ್ರಿಗೆ.
ರಘು ಜಾಣಗೆರೆ ಸಾರ್ಗೆ, ದೀಪಕ್ ಸಾರ್ಗೆ.